ಆಕ್ಷನ್ ಪ್ಲಾನ್ ಅನ್ನೋದು ಬಹಳ ಇಂಪಾರ್ಟೆಂಟ್. ವಾರ್ಷಿಕವಾಗಿ ನಾವು ಏನ್ ಬೆಳೆ ಬೆಳಿತೀವಿ ಅದ್ರ ನಿರ್ವಹಣೆ, ಟೈಮ್ ಟು ಟೈಮ್ ಏನ್ ನಿರ್ವಹಣೆ ಮಾಡ್ಬೇಕು ಅದೆಲ್ಲ. ಆಮೇಲೆ ನಾನು ಪ್ರತಿ ಎಷ್ಟು ಹೊಲಗಳಿದಾವ ಎಲ್ಲಾ ಹೊಲದಲ್ಲಿ ಒಂದು ಕೃಷಿ ಹೊಂಡ ತಗೊಂಡಿದ್ದೀನಿ. ಯಾಕಂದ್ರೆ ನನಗೆ ಆಯಿಲ್ ಇಂಜನ್ ಇದಾವೆ, ಡೀಸೆಲ್ ಪಂಪ್ ಸೆಟ್ ಇದಾವೆ, ಮಿನಿ ಟ್ರಾಕ್ಟರ್ ಇವೆ, ಅದಕ್ಕೆ ಏನ್ ಬೇಕು ಎಲ್ಲಾ ಫೆಸಿಲಿಟೀಸ್ಗಳನ್ನ ನಾನು ಮಾಡ್ಕೊಂಡಿದ್ದೀನಿ. ಬಟ್ ನಾನು ಕೃಷಿಗೆ ಬರ್ಬೇಕಾದ್ರೆ ಅದಕ್ಕೆ ಪೂರಕವಾಗಿರ್ತಕ್ಕಂಥ ವಾತಾವರಣ ಏನ್ ಬೇಕು ಅದೆಲ್ಲ ನಾನು ರೆಡಿ ಮಾಡ್ಕೊಂಡು ಈ ಕೃಷಿ ಕ್ಷೇತ್ರಕ್ಕೆ ಬಂದಿದ್ದೀನಿ. ನಾನು ಈ ಕೃಷಿ ಕ್ಷೇತ್ರಕ್ಕೆ ಬರ್ಬೇಕಾದ್ರೆ ಈಗ ಸುಮಾರು 4ರಿಂದ ಕೂಡ ರೇಟ್ ಜಾಸ್ತಿ ಸಿಕ್ತು ನನಗೆ. ಪ್ರತಿ ಎಕರೆಗೆ 1 ಲಕ್ಷ ಲಾಭ ಬಂದಿದೆ. ಸುಮಾರು 5 ಎಕರೆ ಹಾಕಿದ್ದೆ, 5 ಲಕ್ಷ ಲಾಭ, 5 ಲಕ್ಷ ಲಾಭ.
ಸರ್. ಹಂಗ ಇದಕ್ಕೆ ಸರ್ ಒಂದು 5 ಲಕ್ಷ ಲಾಭ ಸರ್.
ಅದರಲ್ಲಿ 1 ಲಕ್ಷ ಖರ್ಚು ಮಾಡಿದ್ದೀನಿ, 4 ಲಕ್ಷ ನನ್ನ ನಿವ್ವಳ ಲಾಭ ಆಯ್ತು.
ನೀವು ಲಾಭ ಸರ್. ಸರ್ ಮತ್ತೆ ಪಪ್ಪಾಯಿನ ಅದೇ ತರ ನಿಮ್ಗೆ ಒಂದು ಕಟಿಂಗ್
ಪಪ್ಪಾಯಿ ನನಗೆ ಟೋಟಲ್ 1.5 ವರ್ಷದಾಗೆ ಸುಮಾರು 2.5 ಎಕರೆಯಲ್ಲಿ ಸುಮಾರು 4ರಿಂದ 5 ಲಕ್ಷ ಪ್ರಾಫಿಟ್ ತಗೊಂಡಿದ್ದೀನಿ. 100 ಎಕರೆ ಜಮೀನಿಗೆ ಸುಮಾರು 5ರಿಂದ 6 ಲಕ್ಷ ಖರ್ಚು ಮಾಡ್ತೀನಿ. ನನಗೆ ಟೋಟಲ್ಲಿ ಅದರಲ್ಲಿಂದ ಲಾಭ, ಟೋಟಲ್ ಓವರ್ ಆಲ್ ಲಾಭ, ಅದ್ರದ್ದು ಇನ್ಕಮ್ ಸುಮಾರು 30ರಿಂದ 35 ಲಕ್ಷ ಆದಾಯ ಬರ್ತದೆ. ಅದರಲ್ಲಿ ಸುಮಾರು 5 ಲಕ್ಷ ಡಿಡಕ್ಷನ್ ಮಾಡಿದ್ರೆ ನನಗೆ 25ರಿಂದ 30 ಲಕ್ಷ ಲಾಭ ಉಳಿತದೆ ಈ ವರ್ಷ.
ಯಾವ ತರ ಸರ್?
ಒಂದು ವರ್ಷಕ್ಕೆ 100 ಎಕರೆ ಒಳಗಡೆ ಏನೇನ್ ಮಾಡ್ಬೋದು ಯಾವ ಸೀಸನ್ ಅಲ್ಲಿ ಅನ್ನೋದ್ರ ಬಗ್ಗೆ ನಾನು ಫಸ್ಟ್ ಕ್ರಿಯಾ ಯೋಜನೆ ಮಾಡ್ಕೊಂಡಿರ್ತೀನಿ. ಒಂದು ವರ್ಷ ಸುಮಾರು 30ರಿಂದ 35 ಎಕರೆ ನಾನು ಪ್ರತಿ ವರ್ಷ ಮೆಕ್ಕೆಜೋಳ ಬೆಳಿತೀನಿ. ಈ ವರ್ಷ ಪ್ರಾಕ್ಟಿಕಲ್ ಅಂತೇಳಿ ಪ್ರಾಯೋಗಿಕವಾಗಿ ಒಂದು 5 ಎಕರೆ ತೊಗರಿ ಹಾಕಿದ್ದೀನಿ. ಅದನ್ನ ಬಿಟ್ರೆ ಒಂದು ಪ್ರತಿ ವರ್ಷ ನಮ್ದು ರೇಟ್ ಇರಲಿ ಬಿಡ್ಲಿ ಅದಕ್ಕೆ ಸಂಬಂಧ ಇರೋದಿಲ್ಲ, ಅದನ್ನ ಸುಮಾರು 5ರಿಂದ 6 ಎಕರೆ ಈರುಳ್ಳಿ ಬೆಳಿ. ಇದು 3 ಪ್ಯಾಕೆಟ್ ಅಂದ್ರೆ ಸುಮಾರು 1 ಕ್ವಿಂಟಲ್ 80 ಕೆಜಿ ಈರುಳ್ಳಿ ಪರ್ಚೇಸ್
ಹ್ಞೂ ಸರ್.
ಮಾಡಿದ್ರು ಕೂಡ ನನಗೆ ಒಂದು ಪ್ಯಾಕೆಟ್ ಈರುಳ್ಳಿ ಬಿತ್ತನೆ ಮಾಡಿದ್ರೆ ಸುಮಾರು 17 ಸೇರ್ ಅಂದ್ರೆ 17 ಕೆಜಿ ಬರ್ತದೆ.
ಹ್ಞೂ ಸರ್.
ಅಂದ್ರೆ 51 ಕೆಜಿ ನನಗೆ ಎಷ್ಟು ಬೇಕೋ ಅಷ್ಟು ಬೀಜ ನಾನೇ ಪ್ರೊಡಕ್ಷನ್ ಮಾಡ್ತೀನಿ.
ಇಳುವರಿ ಸರ್?
ಇಳುವರಿ ಒಂದು ಗಿಡಕ್ಕೆ 50ರಿಂದ 60 ಕೆಜಿ, 60 ಕೆಜಿ ಬರುತ್ತೆ.
50ರಿಂದ 60 1 ಇಯರ್ ಅಥವಾ ಪೂರ್ತಿ ಅದ
ಅದ್ರ ತಂದು 1.5 ವರ್ಷ ಟೋಟಲ್.
1.5 ವರ್ಷದಲ್ಲಿ ಸರ್?
ಎಸ್, ಸುಮಾರು 4ರಿಂದ 5 ಕಟಿಂಗ್ ಬರುತ್ತೆ 1.5 ವರ್ಷದಲ್ಲಿ. ನಮ್ಮ ಸಹಾಯಧನ ನರೇಗಾದ ಒಳಗಡೆ ಕೊಡ್ತಾರೆ, ಪ್ರತಿಯೊಬ್ಬರಿಗೆ ಸ್ಕೀಮ್ ಸಿಗ್ತದೆ.
ಪ್ರತಿಯೊಬ್ಬರಿಗೂ ಸಿಗುತ್ತೆ ಸರ್.
ಸುಮಾರು 2.5 ಹೆಕ್ಟರ್ ಇದ್ರೆ, ಸುಮಾರು 2.5 ಎಕರೆ ಅಂದ್ರೆ 1 ಹೆಕ್ಟರ್ಗೆ ಅದು ಸ್ಕೀಮ್ ಬಂದು 1,60,000 ಕೊಡ್ತಾರೆ.
ಹ್ಞೂ ಸರ್. ಹ್ಞೂ.
ಆದ್ರೆ ನಂದು.
ನಮಸ್ತೆ, ಅಗ್ರಿಬ್ರ್ಯಾಂಡ್ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಇವತ್ತು ನಾನು ಕೊಪ್ಪಳ ಜಿಲ್ಲೆಯ ಕೊಪ್ಪಳ ತಾಲೂಕಿನ ಅಂದ್ರಾಳ್ ಗ್ರಾಮದಲ್ಲಿದ್ದೇನೆ. ಅವರು ಸುಮಾರು ಅಂದ್ರೆ ಒಂದು 100 ಎಕರೆ ಅಷ್ಟು ಅವರು ಬೇರೆ ಬೇರೆ ಬೆಳೆಗಳನ್ನು ಬೆಳೆದಾರ. ಅದರಲ್ಲೇ ಒಂದು ಪಪ್ಪಾಯ ಬೆಳೆ ಮತ್ತು ಉಳಿದ ಬೆಳೆಗಳನ್ನ ನಾನು ಅವ್ರ ಜೊತೆಗೆ ಮಾಹಿತಿ ತಗೋಣ. ಮುಂದೆ ಅವರು ಉಳ್ಳಾಗಡ್ಡೆ ಆಗಿರ್ಬೋದು, ಮೆಕ್ಕೆಜೋಳ ಆಗಿರ್ಬೋದು, ರೇಷ್ಮೆ ಆಗಿರ್ಬೋದು, ಹೀಗೆ ಹಲವಾರು ಬೆಳೆಗಳು ಬೆಳೆಯಕ್ಕೆ ಅವ್ರು ಯಾವ ಥರ ಅದಕ್ಕೆ ಸಾಧ್ಯ ಅನ್ನೋದು ಅವ್ರ ಜೊತೆ ಕೇಳೋಣ. ಅದಕ್ಕಿಂತ ಮುಂಚೆ ನೀವು ಯಾರು ನನ್ನ ಚಾನಲ್ಗೆ ನೀವು ಸಬ್ಸ್ಕ್ರೈಬ್ ಇಲ್ಲ, ಸಬ್ಸ್ಕ್ರೈಬ್ ಆಗಿ ಲೈಕ್ ಕೊಡೋದು, ಕಮೆಂಟ್ ಮಾಡೋದು ಮರಿಬೇಡ್ರಿ. ಯಾಕಂದ್ರೆ ನಂದು ಚಾನಲ್ ರೈತರದ್ದು, ರೈತರಿಗಾಗಿ ವಿಶೇಷ ವಿಡಿಯೋ ಮಾಡ್ತೀನಿ ನೋಡ್ರಿ. ಇಲ್ಲೊಬ್ರು ಇವರು ರೈತರು, ಇವರು ಸುಮಾರು ಒಂದು 100 ಎಕರೆ ಇವತ್ತು ಬೆಳೆ ಯಾವ ಥರ ಅವರು ನಿರ್ವಹಣೆ ಮಾಡ್ತಾರ, ಯಾವ ಥರ ಬೆಳಿತಾರ ಅಂತ ಅವ್ರ ಕೇಳೋಣ. ನಮಸ್ತೆ ಅಣ್ಣ, ನಿಮ್ಮ ಹೆಸರು ಸರ್, ನಿಮ್ಮ ಊರು?
ಫಕೀರೇಶ್ ಕುರ್ತಕೋಟಿ, ಅಂದ್ರಾಳ, ಕೊಪ್ಪಳ ತಾಲೂಕು, ಕೊಪ್ಪಳ ಜಿಲ್ಲಾ.
ಹ್ಞೂ ಅಂದ್ರೆ ಸರ್. ಸರ್ ನಿಮ್ಮದು ಒಟ್ಟ ಎಷ್ಟು ಎಕರೆ?
ಟೋಟಲ್ ನಮ್ದು ಇರೋದು 76 ಎಕರೆ ಜಮೀನು.
76 ಎಕರೆ ಜಮೀನು ರೀ. ನೀವು ಒಬ್ಬರೇ ಮಾಡ್ಕೊಂಡು ಹೋಗೋದ್ರಿ?
ನಾವು ಮತ್ತು ನಮ್ಮ ಫ್ಯಾಮಿಲಿ ಒಳಗಡೆ ಇನ್ನೊಂದಿಬ್ಬರು ಅಣ್ಣರು, ನಮ್ಮ ಅವಿಭಕ್ತ ಕುಟುಂಬ.
ಹ್ಮ್ ಹ್ಮ್ ಹ್ಮ್
ಹಂಗಾಗಿ ನಾವು ಸುಮಾರು ಒಂದು 76 ಎಕರೆ ಜಮೀನು ನಿರ್ವಹಣೆ ಮಾಡ್ತೀವಿ.
ಮತ್ತೆ ಲೀಸ್ಗೆ ರೀ?
ಲೀಸ್ಗೆ ಒಂದು 25 ಎಕರೆ.
ಅಂದ್ರೆ ಅಷ್ಟು ಸೇರಿಸಿ 101 ಎಕರೆ.
100 ಎಕರೆ ಆಗುತ್ತೆ.
ಅಂದ್ರೆ 76 ಒಂದು 25 101 ಎಕರೆ ಮಾಡ್ಬಿಡನ್ರಿ.
100, ಎಸ್.
ಮತ್ತೆ ನ್ಯಾಕ್ ಅದು 1 ಎಕರೆ ಬಿಡನ್ರಿ ಸರ್. ಈಗ ಪಪ್ಪಾಯಿ ಎಷ್ಟು ಎಕರೆ ಬೆಳೆದಿರಿ?
ಈಗ ನಾನು 3 ಎಕರೆ ಒಳಗಡೆ ಪಪ್ಪಾಯ ಬೆಳೆ.
ಯಾವ ತಳಿ
15 ನಂಬರ್.
ಸರ್? ಯಾವಾಗ ಹಾಕಿದ್ರೆ? ಏನಿದು ಲಾಸ್ಟ್ ಕಟಾವ್ನ? ಏನ ಲಾಸ್ಟ್ ಕಟಾವ್ರಿ.
ಇದು ಲಾಸ್ಟ್ ಕಟಾವು.
ಯಾವ ತರ ಬಂತ್?
ಈಗ ಜೂನ್ ಬಂದ್, ಈಗ ಸ್ಟಾರ್ಟಿಂಗ್ ನಮ್ದು ಜೂನ್ ಒಳಗೆ ಹಾಕಿದ್ವಿ ನಮ್ದು. ಯಾಕಂದ್ರೆ ನಮ್ದು ಮಳೆ ಸೀಸನ್ ಅಲ್ಲಿ ಎರಿ ನೆಲ ಆಗಿದ್ರಿಂದ ನಮ್ಗೆ ಸ್ವಲ್ಪ ಜೂನ್ ಅಲ್ಲೇ ಇದು ಬೆಟರ್ ಅನ್ಸ್ತಾವ ಹಾಕಕ್ಕೆ.
ಹ್ಮ್ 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 ಹ್ಮ್
ಈ ಜೂನ್, ನೆಕ್ಸ್ಟ್ ಜೂನ್ ಬಂದ್ರೆ 2 ವರ್ಷ ಆಗುತ್ತೆ. ಇದು ಲಾಸ್ಟ್ ಕಟಾವ್ ನಮ್ದು.
ಈ ನೆಕ್ಸ್ಟ್ ಜೂನ್ ಬಂದ್ರೆ 2 ವರ್ಷ ಆತ್ರಿ ಸರ್.
ಜೂನ್ ಬಂದ್ರೆ 2 ವರ್ಷ ಆಗುತ್ತೆ.
ಯಾವ ತರ ಇಳುವರಿ ಬಂತು? ಸಸಿ ಎಲ್ಲಿ ಅಂತಂದ್ರಿ? ತಳಿ ಯಾವ್ದ್ರಿ?
ಸಸಿ ನಮ್ದು ಮಹಾರಾಷ್ಟ್ರದಿಂದ ತಗೊಂಬಂದಿತ್ತು, 15 ನಂಬರ್.
ಹ್ಞೂ ಸರ್.
ಇದಕ್ಕೆ ಯಾವುದೇ ರೀತಿಯ ವೈರಸ್ಗಳಿಲ್ಲ.
ಹ್ಞೂ ಸರ್.
ಇದು ನಿರ್ವಹಣೆ ಕೂಡ ಬಹಳ ಖರ್ಚು ಕಡಿಮೆ.
ಹ್ಞೂ ಸರ್.
NREG ನಮಗೆ ಸುಮಾರು 65,000 ರೂಪಾಯಿ ಆಲ್ರೆಡಿ ಇದನ್ನು ಕೊಟ್ಟಿದ್ದಾರೆ ಅವರು ಸಹಾಯಧನ ಅಂತೇಳಿ.
ಹಾಂ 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 ಸರ್.
ಹಂಗಾಗಿ ನಮಗೆ ನಿರ್ವಹಣೆ ಮಾಡೋಕ್ಕೆ ಒಂದು ಗಿಡಕ್ಕೆ ಬಂದ್ರೆ ಒಂದು 100 ರೂಪಾಯಿ ಖರ್ಚಾಗುತ್ತೆ.
ಹ್ಞೂ ಸರ್.
ಇದರ ನಿರ್ವಹಣೆ ಬಹಳ ಬಹಳ ಸುಲಭ. ಯಾಕಂದ್ರೆ ಇದು ಯಾವುದು ವೈರಸ್ ಬರೋದಿಲ್ಲ, ಯಾವುದು ವೈರಸ್ ಬರಲ್ಲ.
ಯಾವ ಥರ ಸರ್? ಯಾವುದು ಬರಲ್ಲ ರೀ?
ಮೀಲಿ ಬಗ್ ಅಂತೇಳಿ ಒಂದು ಬಿಟ್ರೆ ಮೀಲಿ ಬಗ್ ಕಂಟ್ರೋಲಬಲ್ ರೋಗನೇ ಅದು.
ಹಾಂ ಹಾಂ ಹಾಂ
ಅದನ್ನ ಬಿಟ್ರೆ ಇಲ್ಲಿ ಯಾವುದು ಇದಕ್ಕೆ ವೈರಸ್ ಅಂತ ಹೇಳಿ ಅಟ್ಯಾಕ್ ಆಗಲ್ಲ. 15 ನಂಬರ್ ಮಾತ್ರ ವಿಶೇಷ ತಳಿ.
ಹಾಂ ಹಾಂ
ಇದು ಮಹಾರಾಷ್ಟ್ರದಿಂದ ಆಗಿ ತರಿಸಿರೋದು ನಾನು.
ಹಾಂ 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 ಸರ್, ಇದನ್ನ ಹೆಂಗ ಬಂತು ಸಸಿ?
ಸಸಿ ನಾವು ಕುಷ್ಟಗಿ ನರ್ಸರಿ ಅವ್ರಿಗೆ ಆರ್ಡರ್ ಮಾಡಿದ್ವಿ.
ಹ್ಞೂ
ಅವರು ಪ್ರತಿ ಸಸಿಗೆ 11 ರೂಪಾಯಿ ಹಾಕಿದ್ರು.
ಹ್ಞೂ
ನಿರ್ವಹಣೆ ಎಲ್ಲ ಇದಕ್ಕೆ ಗೊಬ್ಬರ ಅಂತ ಬಂತು, ಎಲ್ಲ ಮೆಡಿಸಿನ್ ಎಲ್ಲ ಬಂದ್ರೆ ಇದು ಕಟಾವು ಬರೋ ಸ್ಟೇಜ್ಗೆ ಸುಮಾರು ಒಂದು 100 ರೂಪಾಯಿ ಒಂದು ಗಿಡಕ್ಕೆ ಖರ್ಚಾಗುತ್ತೆ.
ಹ್ಞೂ 100 ರೂಪಾಯಿ ಸರ್.
100 ರೂಪಾಯಿ ಖರ್ಚಾಗುತ್ತೆ.
ಹಾಂ ಹಾಂ ಸರ್.
ಒಂದು ಗಿಡಕ್ಕೆ ಬಂದ್ರೆ ಕನಿಷ್ಠ ಅಂದ್ರೆ ಕೂಡ 70ರಿಂದ 80 ಕೆಜಿ ಬರ್ತದೆ ಇಳುವರಿ.
ಸರ್, ಇದಕ್ಕೆ ಇಳುವರಿ ಸರ್?
ಇಳುವರಿ ಒಂದು ಗಿಡಕ್ಕೆ 50 ರಿಂದ 60 ಕೆಜಿ ಮಿನಿಮಮ್, 60 ಕೆಜಿ ಬರ್ತದೆ.
50ರಿಂದ 60 1 ಇಯರ್ ಅಥವಾ ಪೂರ್ತಿ ಅದ?
ಯಾವ್ದ್ರ ತಂದು 1.5 ವರ್ಷ ಟೋಟಲ್.
1.5 ವರ್ಷದಲ್ಲ ಸರ್?
ಎಸ್, ಸುಮಾರು 4ರಿಂದ 5 ಕಟಿಂಗ್ ಬರ್ತದೆ 1.5 ವರ್ಷದಲ್ಲಿ.
4ರಿಂದ 5 ಬಾರಿ ಕಟಿಂಗ್ ಸರ್.
5 ಕಟಿಂಗ್ ಬರ್ತದೆ.
ಸರ್, ಇದನ್ನೆಲ್ಲ ಕಟಿಂಗ್ ಮಾಡಿ ಡೆಲ್ಲಿ ಕಳಿಸ್ತೀರಿ
ಕಟಿಂಗ್ ಮಾಡಿದ್ರೆ ಡೆಲ್ಲಿ ಕಟಿಂಗ್ ನಮ್ಗೆ ಜಾಸ್ತಿ ಇರ್ತದೆ. ಲೋಕಲ್ ಕಟಿಂಗ್ ಅದು ಸೀಸನ್ ಹೆಂಗಿರ್ತದೆ ಅದ್ರ ಮೇಲೆ ಡಿಪೆಂಡ್ ಇರ್ತದೆ.
ಸರ್? ಡೆಲ್ಲಿ ಕಟಿಂಗ್ ಅಂದ್ರೆ
ನಮ್ಗೆ ರಂಜಾನ್ ಅಂತ ಬಂದಾಗ ಡೆಲ್ಲಿ ಕಟಿಂಗ್ ಜಾಸ್ತಿ ಮಾಡ್ತಾರೆ.
ಡೆಲ್ಲಿ ಅಂದ್ರೆ ಡೆಲ್ಲಿಗೆ ಕಳಿಸ್ತೀರಿ ಸರ್?
ಡೆಲ್ಲಿಗೆ ಕಳ್ಸಂದ್ರೆ ನಾವು ಕಳ್ಸಲ್ಲ, ಡೆಲ್ಲಿ ಅದಕ್ಕೆ ಇವ್ರು ಇರ್ತಾರೆ, ಮಿಡ್ಲ್ ಮೀಡಿಯೇಟರ್ ಇರ್ತಾರೆ.
ಹ್ಞೂ
ಅವರು ಡೆಲ್ಲಿ ಕಟಿಂಗ್ ಅಂತಾನೆ ಸ್ಪೆಷಲ್ ಕಟಿಂಗ್ ಮಾಡ್ತಾರೆ.
ಹ್ಞೂ ಹ್ಞೂ
ಅದಕ್ಕೆ ಜಸ್ಟ್ ಲೈಟ್ ಪಟ್ಟಿ ಬಂದ್ರೆ ಸಾಕು.
ಹ್ಞೂ ಹ್ಞೂ ಸರ್.
ಅವ್ರು ಹಂಗೆ ಒಂದು ಪಟ್ಟಿ ಬಂದ್ರೆ ಸರೌಂಡಿಂಗ್ ಎಷ್ಟು ಕಾಯಿಗಳಿದಾವಲ್ಲ ಅವೆಲ್ಲ ಕಿತ್ತು ಮಾರ್ ತಗೊಂಡು ಹೋಗ್ತಾರೆ.
ಹ್ಞೂ ಹ್ಞೂ
ಅದು ನಮ್ಗೆ ರಂಜಾನ್ ಸೀಸನ್ ಅಲ್ಲಿ ಈ ವರ್ಷ ಸಿಕ್ಕಿರೋದು ಸುಮಾರು 14ರಿಂದ 15 ರೂಪಾಯಿ ಸಿಕ್ಕಿದೆ.
14ರಿಂದ 15 ಸರ್.
ಹೌದು, ಇದಕ್ಕೆ ಮಿನಿಮಮ್ ನಮ್ಗೆ 8 ರೂಪಾಯಿ ಸಿಕ್ಕರೆ ನೋ ಪ್ರಾಬ್ಲಮ್.
8 ರೂಪಾಯಿ ಸಿಕ್ಕರೆ ಸಾಕು ಸರ್,
ಸಾಕು ಸಾಕು ಸಾಕು. 8 ರೂಪಾಯಿ ಸಿಕ್ಕರೆ ದೊಡ್ಡ ರೇಟ್ ಇದು, ಏನು ತೊಂದರೆ ಇಲ್ಲ, ಲಾಸ್ ಅನ್ನೋದಿಲ್ಲ, ಲಾಸ್ ಅನ್ನೋದು ಏನು ಬರೋದು.
ಲಾಸ್ ಅನ್ನೋದಿಲ್ಲ.
ಇದು ಏಪ್ರಿಲ್ ಮತ್ತು ಮೇ ತಿಂಗಳಲ್ಲಿ ಮಾತ್ರ ಸ್ವಲ್ಪ ಲಾಸ್ ಇರ್ತದೆ. ಆ ಟೈಮಲ್ಲಿ ನಮಗೆ ಸೇಲ್ಸ್ ಕಡಿಮೆ ಇರ್ತವೆ.
ಹ್ಞೂ ಸರ್.
ಹಂಗಾಗಿ 4ರಿಂದ 5 ರೂಪಾಯಿ 3 ರೂಪಾಯಿ ಇರ್ತದೆ ಆ ಟೈಮ್.
ಹ್ಞೂ
ಉಳಿದ ಟೈಮ್ ರಂಜಾನ್ ಬಿಟ್ರೆ ಈ ಚಳಿಗಾಲದಲ್ಲಿ ಇದಕ್ಕೆ ಭಾಳ ರೇಟ್.
ಹ್ಞೂ ಸರ್.
ಅಂದ್ರೆ ಚಳಿಗಾಲ ಜಾಸ್ತಿ ರೇಟ್ ಸರ್?
ಚಳಿಗಾಲದಲ್ಲಿ ರೇಟ್ ಚಲೋ ಇರುತ್ತೆ. ನಮ್ಗೆ ರಂಜಾನ್ ಟೈಮ್ನಾಗೆ ಸ್ವಲ್ಪ ಜಾಸ್ತಿ ರೇಟ್.
ರಂಜಾನ್ ಟೈಮ್ ಜಾಸ್ತಿ ರೇಟ್ ಆಯ್ತು. ಅಂದ್ರೆ ನೀವು 2 ವರ್ಷದಲ್ಲಿ ಸರ್, 1.5 ವರ್ಷದಲ್ಲಿ ಎಷ್ಟು ಟೈಮ್ ನಿಮಗೆ ಒಳ್ಳೆ ರೇಟ್ ಸಿಕ್ಕಿರ್ಬೋದು?
1.5 ವರ್ಷ. ನನಗೆ 2 ಸರಿ ಮಾತ್ರ ರೇಟ್ ಸಿಕ್ಕಿಲ್ಲ, 3 ಸರಿ ರೇಟ್ ಸಿಕ್ಕಿಲ್ಲ.
ಅಂದ್ರೆ ಕಟಾವಾಗಿದ್ದ ಸರ್?
ಕಟಾವಾಗಿದ್ದು 5-6ನೇ ಕಟಿಂಗ್ ಇದೆ ಲಾಸ್ಟ್.
6ನೇ ಕಟಿಂಗ್ ಸರ್. ಅದರಲ್ಲಿ 3 ಕಟಿಂಗ್ ನಿಮ್ಗೆ ಲಾಭ ಕೊಟ್ಟು, ಯಾವ ತರ ಲಾಭ ಅಂತ?
ವರ್ಷದಲ್ಲಿ 3 ಕಟಿಂಗ್ ಲಾಭ ಆಗಿದೆ. ಲಾಭ ಚಲೋ ಸರ್ ಇದು. ಯಾಕಂದ್ರೆ ನಮಗೆ ಒಂದು ಟೈಮ್ ಕಟಿಂಗ್ ಮಾಡಿದ್ರೆ ಸುಮಾರು 15 ಟನ್ ಕಟಿಂಗ್ ಮಾಡ್ತೀನಿ.
15 ಟನ್ ಸರ್?
14ರಿಂದ 15 ಟನ್ ಕಟಿಂಗ್ ಆಗಿದೆ.
ಒಂದು ಟನ್ನಿಗೆ ಎಷ್ಟು?
ಒಂದು ಟನ್ನಿಗೆ ರಂಜಾನ್ ಟೈಮ್ನಲ್ಲಿ 12,000ದಿಂದ 13,000, ಉಳಿದ ಟೈಮ್ನಲ್ಲಿ 7ರಿಂದ 8,000 ಹಿಂಗಿರುತ್ತೆ.
7-8 ಸಾವಿರ ಸರ್ ಒಂದು ಟನ್ನಿಗೆ ಸರ್.
8,000 ಸಿಗುತ್ತೆ ಒಂದು ಟನ್.
ಒಂದು ಹಾಗಾದ್ರೆ 15 ಟನ್ ಅಂದ್ರೆ ನಿಮ್ಗೆ 1-1.5 ಲಕ್ಷ ಪ್ರತಿ ಟೈಮ್
ಒಂದು ಕಟಿಂಗಿಗೆ 1.5ರಿಂದ 2 ಲಕ್ಷ.
ಸರ್. ಖರ್ಚು ಸರ್?
ಖರ್ಚು ಒಂದು ಗಿಡಕ್ಕೆ 100 ರೂಪಾಯಿ ಖರ್ಚು ಬಂದರೂ ಕೂಡ ನಮಗೆ ಒಂದು 50% ಮಾತ್ರ ನಾವು ಕೈಲಿ ಹಾಕ್ತೀವಿ. 50% ತೋಟಗಾರಿಕೆ ಇಲಾಖೆಯಿಂದ ನಮಗೆ ಸಹಾಯಧನ ನರೇಗಾದ ಒಳಗಡೆ ಕೊಡ್ತಾರೆ.
ಪ್ರತಿಯೊಬ್ಬರಿಗೂ ಸಿಗುತ್ತೆ ಸರ್?
ಪ್ರತಿಯೊಬ್ಬರಿಗೆ ಸ್ಕೀಮ್ ಸಿಗ್ತದೆ. ಸುಮಾರು 2.5 ಹೆಕ್ಟರ್ ಇದ್ರೆ, ಸುಮಾರು 2.5 ಎಕರೆ ಅಂದ್ರೆ 1 ಹೆಕ್ಟರ್ಗೆ ಅದು ಸ್ಕೀಮ್ ಬಂದು 1,60,000 ಕೊಡ್ತಾರೆ.
ಹ್ಞೂ ಸರ್. ಹ್ಞೂ ಸರ್.
ಆದ್ರೆ ನಂದು ಅಷ್ಟು ಇರಲಿಲ್ಲ.
ಹಾಂ ಹಾಂ ಸರ್.
ಇದು 1 ಎಕರೆ 33 ಗುಂಟೆ ಇತ್ತಲ್ಲ, ಹಂಗಾಗಿ ನಮಗೆ 65,000 ಸಿಕ್ಕಿದೆ.
ಹಾಂ ಸರ್. ಹಾಂ ಹಾಂ ಸರ್. ಅಂದ್ರೆ ಸರ್ ಹಚ್ಚಿದ್ ನೀವು 1 ಎಕರೆ ಇಲ್ಲ?
ಈಗ ಸದ್ಯ 1 ಹೆಕ್ಟರ್ ಆಗಿದೆ. ಎರಡು ಮತ್ತೆ ಇದನ್ನ ಮಾಡಿದೀವಿ, ಎಕ್ಸ್ಟೆಂಡ್ ಮಾಡಿ 1 ಹೆಕ್ಟರ್ ಕಂಪ್ಲೀಟ್ ಮಾಡ್ತಾರೆ.
ಅಂದ್ರೆ ನೀವು ಇನ್ನು ತಗೋಬೇಕಾದ ಕಡಿಮೆ ಇತ್ತು ಸರ್. ಅವ ಈಗ ನೀವು ನೆಕ್ಸ್ಟ್ 100 ಎಕರೆ ನೀವು ಜಮೀನ್ದ ಒಟ್ಟು ಹೆಚ್ಚು ಕಮ್ಮಿ ನೀವು ಇದು ಮಾಡೋದು, ಇದರಲ್ಲಿ ಪಪ್ಪಾಯಿ ಈ ತರ ಲಾಭ ಕೊಡುತ್ತೆ ಸರ್?
ಪಪ್ಪಾಯಿ ಇದೆ, ನಮ್ದು ರೇಷ್ಮೆ ಇದೆ.
ಹ್ಞೂ ಸರ್. ಹ್ಞೂ ಸರ್.
ಅದನ್ನ ಬಿಟ್ರೆ ಸಮಗ್ರ ಕೃಷಿ ಅಂತ ಬಂದಾಗ ನಾನು ಪ್ರತಿ ವರ್ಷ ಒಂದು ಆಕ್ಷನ್ ಪ್ಲಾನ್ ಅಂತ ಇಟ್ಕೊಂಡಿರ್ತೀನಿ.
ಹ್ಞೂ ಸರ್. ಯಾವ ತರ ಸರ್?
ಒಂದು ವರ್ಷಕ್ಕೆ 100 ಎಕರೆ ಒಳಗಡೆ ಏನೇನ್ ಮಾಡ್ಬೋದು ಯಾವ ಸೀಸನ್ ಅಲ್ಲಿ ಅನ್ನೋದ್ರ ಬಗ್ಗೆ ನಾನು ಫಸ್ಟ್ ಕ್ರಿಯಾ ಯೋಜನೆ. ಒಂದು ವರ್ಷ ಸುಮಾರು 30ರಿಂದ 35 ಎಕರೆ ನಾನು ಪ್ರತಿ ವರ್ಷ ಮೆಕ್ಕೆಜೋಳ ಬೆಳಿತೀನಿ. ಈ ವರ್ಷ ಪ್ರಾಕ್ಟಿಕಲ್ ಅಂತೇಳಿ ಪ್ರಾಯೋಗಿಕವಾಗಿ ಒಂದು 5 ಎಕರೆ ತೊಗರಿ ಹಾಕಿದ್ದೀನಿ. ಅದನ್ನ ಬಿಟ್ರೆ ಒಂದು ಪ್ರತಿ ವರ್ಷ ನಮ್ದು ರೇಟ್ ಇರಲಿ ಬಿಡ್ಲಿ ಅದಕ್ಕೆ ಸಂಬಂಧ ಇರೋದಿಲ್ಲ, ಅದನ್ನ ಸುಮಾರು 5ರಿಂದ 6 ಎಕರೆ ಈರುಳ್ಳಿ ಬೆಳಿ. ಅದಾದ್ಮೇಲೆ
5ರಿಂದ 6 ಎಕರೆ ಈರುಳ್ಳಿ ಬರ್ತೀವಿ ಸರ್?
ಎಸ್ ಸರ್, 5ರಿಂದ 6 ಎಕರೆ ಪ್ರತಿ ವರ್ಷನೂ ಈರುಳ್ಳಿ ಇರುತ್ತೆ.
ಹಾಂ ಹಾಂ ಸರ್. ಹ್ಞೂ ಸರ್. ಅಂದ್ರೆ ಇದು ಬೀಜಕ್ಕೆ ಮಾಡ್ಕೊಂಡ್ರಿ ಸರ್ ಇದು?
ಇದು ಬೀಜಕ್ಕೆ ಈಗ ಸದ್ಯ ಇರೋದು ಇದು ಬೀಜಕ್ಕೆ. ಬೀಜನೇ ನಾನೇ ಬೀಜ ನಾವೇ ಬೀಜ ಪ್ರೊಡಕ್ಷನ್ ಮಾಡ್ತೀವಿ.
ಹಾಂ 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 ಸರ್. ಯಾವ ಥರ ಆವು ಸರ್ ಇದು ಬೀಜ ನೀವು?
ನಾವು ಫಸ್ಟ್ ಮೀಡಿಯಂ ಸೈಜ್ ಇರೋದು ಒಂದು ಈ ಸರಿ ಈಗ ಹಾಕಿರೋದು ಇದು ಎಲ್ಲೂರ್ ಗೋಲ್ಡ್ ಅಂತ ಹೇಳಿ.
ಹ್ಞೂ ಸರ್.
ಇದನ್ನ ನಾವು ಗದಗ ಮಾರ್ಕೆಟ್ ಒಳಗಡೆ ಹೋಗಿ ಚಲೋದು ಈರುಳ್ಳಿ ಗಡ್ಡೆನ ಕಾಯ್ಕೊಂಬಂದಿದೀವಿ.
ಹ್ಞೂ ಸರ್.
ಕಾಯ್ಕೊಂಬಂದು ಒಂದು ಈರುಳ್ಳಿ ಒಳಗಡೆ 2 ಭಾಗ ಮಾಡಿ, ಮೇಲ್ಭಾಗವನ್ನ ಬೇರೆ ಇದನ್ನು ಬೇರ್ಪಡಿಸಿ ಕೆಳಗಿನ ಭಾಗವನ್ನ ಮಾತ್ರ ಇದಕ್ಕೆ ನಾವು ಸೋಯಿಂಗ್ ಮಾಡ್ತೀವಿ.
ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್. ಹ್ಞೂ ಸರ್. ಹಾಂ ಹಾಂ
ಈ ಸೋಯಿಂಗ್ ಮಾಡಿದಾಗ ಅದರಲ್ಲಿ 2ರಿಂದ 3 ತೆನೆಗಳು ಬರ್ತವೆ.
ಹ್ಞೂ ಸರ್.
ಆ 3 ತೆನೆಗಳು ನಮಗೆ ಬಹಳ ಉತ್ತಮವಾಗಿ ಬೀಜ ನಾವೇ ರೆಡಿ ಮಾಡ್ಕೊಳ್ಳೋಕೆ ಅನುಕೂಲ ಆಗುತ್ತೆ.
ಓ
ಮಾರ್ಕೆಟ್ ಅಲ್ಲಿ ಕಲಬೆರಕೆ ಬೀಜ ಒಂದಿಷ್ಟು ಯಾವ್ದೋ ಪ್ರಾಬ್ಲಮ್ಗಳು ಆಗ್ಬಾರ್ದು ಅಂತೇಳಿ ನಾವೇ ಸ್ವಂತ ಬೀಜ ಇದನ್ನ ತಯಾರು ಮಾಡ್ತೀವಿ.
ಸರ್, ಈ ಒಂದು 4-5 ಪಟ್ಟೆ ಅದಾವ ಸರ್, ಎಷ್ಟು ಹಾಕವ್ ಸರ್?
ಇದು ನನಗೆ ಅಂತೇಳಿ ವೈಯಕ್ತಿಕವಾಗಿ ನಾನು ಬೇರೆ ಮಾರ್ಕಣಕ್ಕಂತ ಮಾಡಿಲ್ಲ.
ಹ್ಞೂ ಸರ್.
ಇದು 3 ಪ್ಯಾಕೆಟ್ ಅಂದ್ರೆ ಸುಮಾರು 1 ಕ್ವಿಂಟಲ್ 80 ಕೆಜಿ ಈರುಳ್ಳಿ ಪರ್ಚೇಸ್
ಹ್ಞೂ ಸರ್.
ಮಾಡಿದ್ರು ಕೂಡ ನನಗೆ ಒಂದು ಪ್ಯಾಕೆಟ್ ಈರುಳ್ಳಿ ಬಿತ್ತನೆ ಮಾಡಿದ್ರೆ ಸುಮಾರು 17 ಸೇರ್ ಅಂದ್ರೆ 17 ಕೆಜಿ ಬರ್ತದೆ.
ಹ್ಞೂ ಸರ್.
ಅಂದ್ರೆ 51 ಕೆಜಿ ನನಗೆ ಎಷ್ಟು ಬೇಕೋ ಅಷ್ಟು ಬೀಜ ನಾನೇ ಪ್ರೊಡಕ್ಷನ್ ಮಾಡ್ತೀನಿ.
51 ಕೆಜಿ ಎಷ್ಟು ಬೀಜ
51 ಕೆಜಿ ಅಷ್ಟು ನನಗೆ ಇದು ಇಳುವರಿ ಬರ್ತದೆ.
ಬರ್ತದೆ ಸರ್ ಇದು? ಸರ್, 1 ಕೆಜಿ ಬೀಜನ ನೀವು ಹೊರಗೆ ಖರೀದಿ ಮಾಡಿದ್ರೆ ಎಷ್ಟಾಗುತ್ತೆ ಸರ್?
ಈ ವರ್ಷ ಪ್ರತಿ ವರ್ಷನೂ ಒಂದೇ ರೇಟ್ ಇರೋದಿಲ್ಲ. ಈ ವರ್ಷ ರೇಟ್ ಸ್ವಲ್ಪ ಉಳ್ಳಾಗಡ್ಡೆ ರೇಟ್ ಜಾಸ್ತಿ ಇರೋದ್ರಿಂದ ನಮಗೊಂದು ಸ್ವಲ್ಪ ಬೀಜದ ರೇಟ್ ಕೂಡ ಜಾಸ್ತಿ ಆಗುತ್ತೆ.
ಹ್ಞೂ ಹ್ಞೂ ಸರ್. ಹ್ಞೂ ಸರ್.
ಈಗ ಏನಿಲ್ಲ ಅಂದ್ರೂ ಕೂಡ ಈ ವರ್ಷ ಸುಮಾರು 1700ರಿಂದ 1800 ರೂಪಾಯಿ 1 ಕೆಜಿ ಬೀಜ ಆಗೋ ಚಾನ್ಸಸ್ ಇದೆ. ಆದ್ರೆ ಪ್ರತಿ ವರ್ಷ ರೇಟ್ ಇರೋದಿಲ್ಲ.
ಸರ್, 1 ಕೆಜಿಗೆ ಎಷ್ಟಾಗುತ್ತೆ ಸರ್?
1700ರಿಂದ 1800 ರೂಪಾಯಿ ಬರ್ತದೆ 1 ಕೆಜಿ.
ಸರ್, ಹೆಚ್ಚು ಕಮ್ಮಿ ನೀವು ಹೇಳೋದೇನ 2000 ರೂಪಾಯಿ ಪರ್ ಕೆಜಿ ಬೀಜ.
ಎಸ್ ಎಸ್, ಈ ವರ್ಷ ಆಗುತ್ತೆ.
ಹ್ಞೂ ಸರ್.
ಬಟ್ ಹೋದ ವರ್ಷ ರೇಟ್ ಉಳ್ಳಾಗಡ್ಡೆ ರೇಟ್ ಅಷ್ಟು ಜಾಸ್ತಿ ಇಲ್ಲದ ಕಾರಣ ನಮಗೆ ಸುಮಾರು 14ರಿಂದ ಸುಮಾರು 1200ರಿಂದ 1400 ರೂಪಾಯಿ ಕೆಜಿ ಬಿದ್ದಿದೆ ಮಾರ್ಕೆಟಲ್ಲಿ.
ಹ್ಞೂ. 1200 1400 ರೂಪಾಯಿ ಪರ್ ಕೆಜಿ ಹಂಗೆ ಈ ಸರ ಎಷ್ಟು ಹಾಕಿದ್ರಿ ಸರ್ ಒಳಗಡೆ ನೀವು?
700 ರೂಪಾಯಿ ಅರ್ಧ ಕೆಜಿ ಪ್ಯಾಕೆಟ್ ತಗೊಂಡ್ಬಂದಿದ್ದೆ ನಾನು. ಈ ವರ್ಷ 5 ಎಕರೆ ಉಳ್ಳಾಗಡ್ಡೆ ಹಾಕಿದ್ದೆ.
5 ಎಕರೆ ಸರ್.
ಎಸ್, ಲಾಭ ಈ ವರ್ಷ ಮಳೆ ಜಾಸ್ತಿ ಬಂದಿರೋದ್ರಿಂದ ಸ್ವಲ್ಪ ಇಳುವರಿ ಕಡಿಮೆ ಬಂದ್ರೆ ರೇಟ್ ಜಾಸ್ತಿ ಆಯ್ತು, ಜಾಸ್ತಿ ಆಯ್ತು.
ಅದೇ ಹೆಂಗೆ ಸರ್ ನಿಮಗೆ ಲಾಭ ಕೊಡುತ್ತೆ? ರೇಟ್ ಜಾಸ್ತಿ ಸರ್.
ಪ್ರತಿ ವರ್ಷ 70ರಿಂದ 80 ಪ್ಯಾಕೆಟ್ ಇಳುವರಿ ಇರ್ತಿತ್ತು.
ಹ್ಞೂ ಸರ್.
ಆದ್ರೆ ಈ ವರ್ಷ 50 ಪ್ಯಾಕೆಟ್ ಮಾತ್ರ ಇಳುವರಿ ಬಂದಿದೆ.
ಹಾಂ
ಇಳುವರಿ ಬಂದ್ರು ಕೂಡ ರೇಟ್ ಜಾಸ್ತಿ ಸಿಕ್ತು ನನಗೆ. ಪ್ರತಿ ಎಕರೆಗೆ 1 ಲಕ್ಷ ಲಾಭ ಬಂದಿದೆ. ಸುಮಾರು 5 ಎಕರೆ ಹಾಕಿದ್ದೆ, 5 ಲಕ್ಷ ಲಾಭ, 5 ಲಕ್ಷ ಲಾಭ.
ಸರ್, 5 ಎಕರೆ ಸರ್ ಒಂದು 5 ಲಕ್ಷ ಲಾಭ ಸರ್.
ಅದರಲ್ಲಿ 1 ಲಕ್ಷ ಖರ್ಚು ಮಾಡಿದ್ದೀನಿ, 4 ಲಕ್ಷ ನನ್ನ ನಿವ್ವಳ ಲಾಭ ಆಯ್ತು.
ನೀವು ಲಾಭ ಸರ್. ಸರ್, ಮತ್ತೆ ಪಪ್ಪಾಯಿನ ಅದೇ ಥರ ನಿಮ್ಗೆ ಒಂದು ಕಟಿಂಗ್
ಪಪ್ಪಾಯಿ ನನಗೆ ಟೋಟಲ್ 1.5 ವರ್ಷದಾಗೆ ಸುಮಾರು 2.5 ಎಕರೆಯಲ್ಲಿ ಸುಮಾರು 4ರಿಂದ 5 ಲಕ್ಷ ಪ್ರಾಫಿಟ್ ತಗೊಂಡಿದ್ದೀನಿ.
ಸರ್, ಕೃಷಿಯಲ್ಲಿ ಏನಿಲ್ಲ,
ಈ ಕೃಷಿಯಲ್ಲಿ ಎಲ್ಲ ಇದೆ, ಏನಿಲ್ಲ ಅಂತಲ್ಲ, ಎಲ್ಲ ಇದೆ. ಆದ್ರೆ ಅದಕ್ಕೆ ಬಹಳ ಶ್ರದ್ಧೆ ಬೇಕು. ಆಕ್ಷನ್ ಪ್ಲಾನ್ ಅನ್ನೋದು ಬಹಳ ಇಂಪಾರ್ಟೆಂಟ್. ವಾರ್ಷಿಕವಾಗಿ ನಾವು ಏನ್ ಬೆಳೆ ಬೆಳಿತೀವಿ ಅದ್ರ ನಿರ್ವಹಣೆ, ಟೈಮ್ ಟು ಟೈಮ್ ಏನ್ ನಿರ್ವಹಣೆ ಮಾಡ್ಬೇಕು ಅದೆಲ್ಲ. ಆಮೇಲೆ ನಾನು ಪ್ರತಿ ಎಷ್ಟು ಹೊಲಗಳಿದಾವ ಎಲ್ಲಾ ಹೊಲದಲ್ಲಿ ಒಂದು ಕೃಷಿ ಹೊಂಡ ತಗೊಂಡಿದ್ದೀನಿ.
ಎಲ್ಲ ಹೊಲದಲ್ಲಿ ಒಂದು ಕೃಷಿ ಹೊಂಡ್ರ.
ಎಲ್ಲಾ ಹೊಲದಲ್ಲಿ ಕೃಷಿ ಹೊಂಡ ಇದೆ ನನ್ನ ಹೊಲದಲ್ಲಿ.
ಹಾಂ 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 ಸರ್.
ತೋಟಗಾರಿಕೆ ಇಲಾಖೆಯಿಂದ, ಕೃಷಿ ಇಲಾಖೆಯಿಂದ ಎಲ್ಲಾ ಹೊಲದಲ್ಲಿ ನಾನು ಕೃಷಿ ಹೊಂಡಗಳನ್ನು ಇಟ್ಕೊಂಡಿದ್ದೀನಿ. ಕಾರಣ ಏನಪ್ಪಾ ಅಂದ್ರೆ ನಮ್ಮಲ್ಲಿ ಮಳೆ ಸ್ವಲ್ಪ ಬ್ಯಾಲೆನ್ಸ್ ಇರೋದಿಲ್ಲ, ಇಂಬ್ಯಾಲೆನ್ಸ್.
ಹಾಂ ಸರ್. ಇಂಬ್ಯಾಲೆನ್ಸ್ ಸರ್, ಒಂದೊಂದ್ಸರಿ ಮಳೆ ಆಗ್ಬಿಡುತ್ತೆ, ಒಂದ್ಸರಿ ಕಾಯಿ ಬಿಟ್ಬಿಡುತ್ತೆ.
ಹಾಗಾಗಿ ನಾವು ಒಳ್ಳೆ ಇನ್ನೇನು ನೀರು ಬೇಕು ಅಂದ ಟೈಮ್ನಾಗ ನಮ್ಗೆ ಕೃಷಿ ಹೊಂಡದಿಂದ ನಾವು ಆ ನೀರನ್ನು ಹಾಯಿಸ್ಕೊಂಡು ಮತ್ತೆ ಒಂದು ವಾರ ಅಥವಾ 15 ದಿವಸ ಮುಂದಕ್ಕೆ ಹೋಯ್ತಂದ್ರೆ ನನಗೆ ಮತ್ತೆ ಆ ಟೈಮಲ್ಲಿ ಮಳೆ ಆಗೋ ಚಾನ್ಸಸ್ ಇರೋದ್ರಿಂದ ನನಗೆ ಒಂದು ಬಾರಿ ಮಾತ್ರ ನೀರನ್ನು ಹಾಯಿಸ್ಕೊಳ್ಳೋಕೆ ನನಗೆ ಸೇಫ್ಟಿಗೆ ಎಲ್ಲ ಕೃಷಿ ಹೊಂಡಗಳನ್ನ ಎಲ್ಲಾ ತೋಟದಲ್ಲಿ ಇಡ್ತಾರೆ.
ಹ್ಞೂ ಒಂದು ಸೇಫ್ಟಿಗಾಗಿ ಎಲ್ಲಾ ಹೊಲ್ದಾಗ ಸರ್. ಅಂದ್ರೆ ಈಗ 76 ಎಕರೆ ನಿಮ್, 75 ಎಕರೆ ನಿಮ್ದು ಸರ್.
ಎಸ್,
ಹೆಚ್ಚು ಕಮ್ಮಿ ಆ 76 ಎಕರೆದಾಗ ಎಷ್ಟು ಕೃಷಿ ಹೊಂಡಗಳ?
ಸುಮಾರು 7ರಿಂದ 8 ಕೃಷಿ ಹೊಂಡಗಳು.
8 ಕೃಷಿ ಹೊಂಡಗಳನ್ನ ಮಾಡ್ಕೊಂಡ್ರಿ ಸರ್.
ಎಸ್, ಪ್ರತಿ ಹೊಲದಲ್ಲಿ ಒಂದು ಕೃಷಿ ಹೊಂಡ ಇದೆ.
ವಾ ಸರ್, ಅಂದ್ರ ನಿಮ್ಗೆ ಒಂದು ಬೆಳೆಗೆ ಬರೋಷ್ಟು ನಿಮ್ಗೆ
ಒಂದ್ ಸರ ನನಗೆ ಪಾರಾಗಕ್ಕೆ ಬೀಸಡೋಣಿಗೆ ಏಟ್ ತಪ್ಕೊಂಡ್ರೆ 100 ಆಯುಷ ಅನ್ನಂಗೆ ನನಗೆ ಒಂದ್ ಸರಿ ಏನಾದ್ರೂ ಮಳೆ ಕೈ ಕೊಡುತ್ತೆ ಅನ್ನೋ ಮೂಮೆಂಟ್ ಇದ್ದಾಗ ಮಾತ್ರ ಅದನ್ನ ಯೂಸ್. ಯಾಕಂದ್ರೆ ನನಗೆ ಆಯಿಲ್ ಇಂಜನ್ ಇದಾವೆ, ಡೀಸೆಲ್ ಪಂಪ್ ಸೆಟ್ ಇದಾವೆ, ಮಿನಿ ಟ್ರಾಕ್ಟರ್ ಇದೆ, ಅದಕ್ಕೆ ಏನ್ ಬೇಕು ಎಲ್ಲಾ ಫೆಸಿಲಿಟೀಸ್ಗಳನ್ನ ನಾನು ಮಾಡ್ಕೊಂಡಿದ್ದೀನಿ. ಬಟ್ ನಾನು ಕೃಷಿಗೆ ಬರ್ಬೇಕಾದ್ರೆ ಅದಕ್ಕೆ ಪೂರಕವಾಗಿರ್ತಕ್ಕಂಥ ವಾತಾವರಣ ಏನ್ ಬೇಕು ಅದೆಲ್ಲ ನಾನು ರೆಡಿ ಮಾಡ್ಕೊಂಡು ಈ ಕೃಷಿ ಕ್ಷೇತ್ರಕ್ಕೆ ಬಂದಿದ್ದೀನಿ. ನಾನು ಈ ಕೃಷಿ ಕ್ಷೇತ್ರಕ್ಕೆ ಬರ್ಬೇಕಾದ್ರೆ ಈಗ ಸುಮಾರು 4ರಿಂದ 5 ವರ್ಷ.
4ರಿಂದ 5 ವರ್ಷ ಸರ್. ಸರ್ ಅದಕ್ಕೂ ಮುಂಚೆ ಏನ್ ಮಾಡ್ತೀವಿ ಸರ್?
ಅದಕ್ಕೂ ಮುಂಚೆ ಮನೆಯಲ್ಲೇ ನೋಡ್ಕೊಂತಿದ್ರು. ನಾನು
ಈ 5 ಪಟೆ ಸರ್ ಇವು ನೀವು ಸುಮಾರು 1 ಕ್ವಿಂಟಲ್ ಅಷ್ಟು
1 ಕ್ವಿಂಟಲ್ 80 ಕೆಜಿ ಬೀಜ ಗದಗ ಮಾರ್ಕೆಟ್ ಒಳಗಡೆ ತಗೊಂಬಂದು ಇದನ್ನ ಸೋಯಿಂಗ್ ಮಾಡಿದ್ವಿ.
ಸೋಯಿಂಗ್ ಮಾಡ್ರಿ ಸರ್. ಈ ಬೀಜ ಎಷ್ಟು ಬರ್ಬೋದು ಸರ್
ಬೀಜ 51 ಕೆಜಿ ಮಿನಿಮಮ್ ಬರ್ಬೇಕು. ಯಾಕಂದ್ರೆ ಒಂದು ಪ್ಯಾಕೆಟ್ಗೆ ನಮ್ಗೆ 17 ಕೆಜಿ ಇಳುವರಿ ಪ್ರತಿ ವರ್ಷ ತೆಗಿತೀನಿ.
ಪ್ರತಿ ವರ್ಷ ಸರ್?
17 ಕೆಜಿ ಒಂದು ಪ್ಯಾಕೆಟ್ ಈರುಳ್ಳಿ ಬೀಜ ಬಿತ್ತನೆ ಮಾಡಿದರೆ ನನಗೆ 17 ಕೆಜಿ ಈರುಳ್ಳಿ ಬೀಜ ಪ್ರೊಡಕ್ಷನ್ ಬರುತ್ತೆ.
ಹಾಂ ಸರ್. ಈ ಸರಿ ಎಷ್ಟು ಇದೆ ಸರ್?
ಈ ಸರಿ ಅದು 51 ಕೆಜಿ ಬರ್ಬೇಕು ಸರ್.
51 ಕೆಜಿ. ಹ್ಞೂ ಸರ್.
ನನಗೆ ಬಿತ್ತನೆಗೆ ಬೇಕಾಗಿರೋದು 25 ಕೆಜಿ.
ಈ ವರ್ಷದ ರೇಟ್ ಹಿಡ್ಕೊಂಡ್ರೆ ಎಷ್ಟು ಸಾವಿರ ರೂಪಾಯಿ ನೀವು ಬೀಜ
ಈ ವರ್ಷದ ರೇಟ್ 1400 ರೂಪಾಯಿ ಕೆಜಿ, 1400 ರೂಪಾಯಿ ಕೆಜಿ, 50 ಕೆಜಿ 50,000, ಒಂದು 20,000, 70,000 ರೂಪಾಯಿ ಬೀಜನ ಸುಮಾರು 2ರಿಂದ 2.5 ಗುಂಟೆಯಲ್ಲೇ ತಗೋಬಹುದು.
ಈ ವರ್ಷದ ರೇಟ್ ಹಿಡ್ಕೊಂಡ್ರೆ ಎಷ್ಟು ಸರ್? ಅದ್ರಂಗಾದ್ರೆ ಎಷ್ಟು ಸಾವಿರ ರೂಪಾಯಿ? 50 ಕೆಜಿ.
ಸುಮಾರು 2.5 ಗುಂಟೆ ಇದೆ ಅಷ್ಟೇ.
2.5 ಗುಂಟೆಯಲ್ಲಿ 50,000 ರೂಪಾಯಿ ಬೀಜನ
ಬೀಜ ನಾನೇ ಪ್ರೊಡಕ್ಷನ್ ಮಾಡ್ತೇನೆ. ನನಗೆ ಬೇಕಾಗಿರೋದು 25 ಕೆಜಿ ಪ್ರತಿ ವರ್ಷ.
ನಿಮಗೆ ಬೇಕಾದ ತಳಿನ ತಗೊಂಡುತ್ತೆ ಸರ್.
ನಾವು ಬೇಕಾಗಿದ್ದ ತಳಿನ ನಾವು ಆರಿಸ್ಕೊಂಡ್ ಬರ್ತೀವಿ ಮಾರ್ಕೆಟ್ಗೆ.
ಹ್ಞೂ ಹ್ಞೂ ಇದು ನಿಮ್ಮ ತಳಿ ಸರ್.
ಇದು ಎಲ್ಲೂರು ಗೋಲ್ಡ್ ಅಂತ.
ಎಲ್ಲೂರ್ ಗೋಲ್ಡ್ಗೂ ಮತ್ತು ಬೇರೆ ಬೇರೆ ಇದಕ್ಕೆ ಏನು ವ್ಯತ್ಯಾಸ ಇರ್ಬೋದು?
ಎಲ್ಲೂರು ಗೋಲ್ಡ್ ಈ ಸಲ ಸ್ವಲ್ಪ ಇದು ಮಳೆ ಪ್ರಮಾಣ ಕಡಿಮೆ ಆದ್ರೂ ತಡ್ಕತ್ತವ. ಹಂಗಾಗಿ ನಮ್ಗೆ ಇದು ಸ್ವಲ್ಪ ಸೂಟ್ ಅನಿಸ್ತದೆ. ಪ್ರತಿ ವರ್ಷ ಅದು ಯಾವುದು ಬೇರೆ ಕಂಪ್ನಿ ತೊಗೊಂತಿದ್ವಿ, ಅದು ಕಂಪ್ನಿದಷ್ಟು ನಮ್ಗೆ ಸೂಟ್ ಆಗಿಲ್ಲ. ಈ ಸರಿ ಪ್ರಯೋಗ ಮಾಡಿದ್ಮೇಲೆ ಎಲ್ಲೂರು ಗೋಲ್ಡನ್ನೇ ಬೆಟರ್ ಅನಿಸ್ತು. ಯಾಕಂದ್ರೆ ಇದು ದುಂಡಗೆ ಇರ್ತವೆ, ಅಪ್ಪಚ್ಚಿ ಇರೋದಿಲ್ಲ.
ಎಲ್ಲೂರ್ ಗೋಲ್ಡ್ ಸರ್. ಉಳ್ಳಾಗಡ್ಡಿ ಬಂದ್ರೆ ಎಲ್ಲೂರ್ ಗೋಲ್ಡ್ ಆಯ್ತು ಸರ್.
ಎಲ್ಲೂರು ಗೋಲ್ಡ್ ಇದು 15.
ಇದು ಪಪ್ಪಾಯ ಅಂತಂದ್ರ 15 ಆಯ್ತು ಸರ್. ಆಮೇಲೆ ಉಳ್ಳಾಗಡ್ಡೆ ಮತ್ತು ಮೆಕ್ಕೆಜೋಳ ಯಾವ್ದು ಸರ್?
ಉಳಿಗಡಲೆ ಮಾತ್ರ ನಮ್ಮ ಓನ್ ಬೀಜ, ನಮ್ಮ ಹೊರಗಡೆ ಯಾವ್ದು ಉಳ್ಳಾಗಡ್ಡೆ ಬೀಜ ಖರೀದಿ ಮಾಡೋದಿಲ್ಲ ನಾವು.
ಉಳ್ಳಾಗಡ್ಡೆಲೇನೆ ನಿಮ್ಮ ಸರ್ ಬೀಜ?
2 ವರ್ಷಕ್ಕೊಂದ್ಸಲ ಚೇಂಜ್ ಮಾಡ್ತೀವಿ. ಅವು ಗೌರ್ಮೆಂಟ್ನವ್ರು ಕೊಟ್ಟಿದ್ದು ಮಾತ್ರ ಹಾಕೊಂಡು 2 ವರ್ಷ ನಮ್ದೇ ಯೂಸ್ ಮಾಡ್ತೀವಿ.
ಅದು JJ 11 sir.
S.
ಮೆಕ್ಕೆಜೋಳ ಸರ್
ಮೆಕ್ಕೆಜೋಳ ಇವ್ರದ್ದು ಯಾರ್ದು
ಯಾವ sir?
Syngenta company 6304 ಅಂತ ಹೇಳಿ.
Syngenta company sir. ಹಾಂ ಹಾಂ ಸರ್. ಯಾವ ಥರ ಇಳುವರಿ ಬಂತು ಸರ್?
ಇಳುವರಿ ನಮ್ಗೆ ಈ ವರ್ಷ ಕೆಲವೊಂದು ಹೊಲದ ಮೇಲೆ ಡಿಪೆಂಡ್ ಆಗಿದೆ.
ಹ್ಞೂ
ಅಗ್ರಿ ಸ್ವಲ್ಪ ಕ್ವಾಲಿಟಿ ಇರೋ ಹೊಲ ಸುಮಾರು 25 ಕ್ವಿಂಟಲ್ ವರೆಗೆ.
ಎಕರೆಗೆ 25 ಕ್ವಿಂಟಲ್ ಸರ್.
ಒಂದು ಎಕರೆಗೆ ತೋಟ ಅಲ್ಲ, ಇದು ಹೊರಭೂಮಿ.
ಹ್ಞೂ ಸರ್. ಹೊರಭೂಮಿಯಲ್ಲಿ ಸರ್.
ಹೊರಭೂಮಿಯಲ್ಲಿ ಸುಮಾರು 25 ಕ್ವಿಂಟಲ್ ಬಂದಿದೆ ಒಂದು ಹೊಲ.
ಸರ್ ಯಾವ ಥರ ಬೆಳೆಯಕ್ಕೆ ಸಾಧ್ಯ ಸರ್ ಅದು?
ಅದು ಇದೆ ಸರ್. ಯಾಕಂದ್ರೆ ಹೊಲದ ಮೇಲೆ ಡಿಪೆಂಡ್. ಈ ವರ್ಷ ಸ್ವಲ್ಪ ಕ್ಲೈಮೇಟ್ ಕೂಡ ಅಡ್ಜಸ್ಟ್ ಆಯ್ತು.
ಹ್ಞೂ
ಈ ವರ್ಷ ಮಳೆ ಸಕಾಲಕ್ಕೆ ಮಳೆ ಆಯ್ತು.
ಸರ್, ಎಷ್ಟೋ ಜನಕ್ಕೆ ಮಳೆ ಜಾಸ್ತಿ ಆಯ್ತು, ತೊಂದರೆ ಆಯ್ತು ಅಂತ ಹೇಳ್ತಾರ, ನೀವು?
ಏನಿಲ್ಲ ಸರ್, ಅದನ್ನ ಸೋಯಿಂಗ್ ಮಾಡಿದ್ಮೇಲೆ, ಮೆಕ್ಕೆಜೋಳ ಸೋಯಿಂಗ್ ಮಾಡಿದ್ಮೇಲೆ ನಮಗೆ ಸುಮಾರು ಒಂದು ತಿಂಗಳವರೆಗೆ ಮಳೆ ಜಾಸ್ತಿ ಆಗ್ಲಿಲ್ಲ ಅಂದ್ರೆ ಆಮೇಲೆ ಎಷ್ಟೇ ಮಳೆ ಆದ್ರೂ ಕೂಡ ಏನು ಪ್ರಾಬ್ಲಮ್ ಆಗಲ್ಲ, ಏನು ಪ್ರಾಬ್ಲಮ್ ಆಗಲ್ಲ.
ಹ್ಞೂ ಸರ್. ಹ್ಞೂ ಸರ್. ಏನ್ ಪ್ರಾಬ್ಲಮ್ ಆಗಲ್ಲ ಸರ್? ಹ್ಞೂ ಹ್ಞೂ ಹಂಗಂದ್ರೆ ಸರ್, ನೀವು ಟೋಟಲ್ ಎಷ್ಟು ಮೆಕ್ಕೆಜೋಳ?
35 ಎಕರೆ ಮೆಕ್ಕೆಜೋಳಕ್ಕೆ ಈ ವರ್ಷ ನಂದು 1440 ಪ್ಯಾಕೆಟ್, ಅಂದ್ರೆ ಸುಮಾರು 50 ಕೆಜಿ ಪ್ಯಾಕೆಟ್, 1440 ಪ್ಯಾಕೆಟ್ ಮೆಕ್ಕೆಜೋಳ ಈ ವರ್ಷ ಇಳುವರಿ ತಗೊಂಡಿದ್ದೀನಿ 35 ಎಕರೆ.
So great sir. Sir, ಇವನ್ನೆಲ್ಲ ನೀವು ಈಗ ಒಳ್ಳೆ ಮೆಕ್ಕೆಜೋಳ ಬೆಳೆ ಬೆಳೆದ್ರಿ ಸರ್, ತೊಗರಿ ಸರ್?
ತೊಗರಿ ಈ ವರ್ಷ ಪ್ರಾಯೋಗಿಕ ಬೆಳೆ ಅದು. ಅಂದ್ರೆ ನೆಕ್ಸ್ಟ್ ಇಯರ್ ನಮ್ಗೆ ಪ್ರತಿ ವರ್ಷ ಒಂದೇ ಬೆಳೆ ಬೆಳೆಯೋದ್ರಿಂದ ನಮ್ಮ ಭೂಮಿ ಫಲವತ್ತತೆ ಹಾಳಾಗಬಾರ್ದು ಅಂತ ಹೇಳಿ ಒಂದ್ ವರ್ಷ ಅದೇ ಹೊಲಕ್ಕೆ ನಾವು ತೊಗರಿ ಹಾಕ್ತೀವಿ.
ದ್ವಿದಳಧಾನ್ಯ.
ಅಂದ್ರೆ ಈ ವರ್ಷ ಪ್ರಾಯೋಗಿಕವಾಗಿ ತೊಗರಿ ತಗೊಂಡಿದೀವಿ. ತೊಗರಿ ಕೂಡ ನಮ್ಗೇನ್ ಅಂತ ಪ್ರಾಬ್ಲಮ್ ಏನಾಗ್ಲಿಲ್ಲ. ಪ್ರತಿ ಎಕರೆಗೆ ಸುಮಾರು 5 ಕ್ವಿಂಟಲ್ ತೊಗರಿ ಇಳುವರಿ ಬಂದಿದೆ ಈ ವರ್ಷ, ಪ್ರಾಯೋಗಿಕ ಬೆಳೆ ಅದು.
5 ಕ್ವಿಂಟಲ್ ತೊಗರಿ.
5 ಕ್ವಿಂಟಲ್ ತೊಗರಿ ಸುಮಾರು 8,000 ರೂಪಾಯಿ ರೇಟ್ ಇದೆ ಇವಾಗ ಪ್ರೆಸೆಂಟ್. ಸುಮಾರು 40,000 ರೂಪಾಯಿ ಒಂದ್ ಎಕರೆ. ನಮ್ಗೆ ಮೇಂಟೆನೆನ್ಸ್ ಕೂಡ ಸ್ವಲ್ಪ ಮೆಕ್ಕೆಜೋಳಕ್ಕೆ ಹೋಲಿಸಿದ್ರೆ ಮೇಂಟೆನೆನ್ಸ್ ತೊಗರಿನೇ ಸ್ವಲ್ಪ ಕಡಿಮೆ,
ಮೇಂಟೆನೆನ್ಸ್ ನೋಡಿದ್ರೆ ತೊಗರಿ ಕಡಿಮೆ ಸರ್.
ತೊಗರಿನೇ ಬೆಟರ್.
ನೀವೆಲ್ಲ ಪಪ್ಪಾಯಿ, ಉಳ್ಳಾಗಡ್ಡೆಲೆ ಇವನ್ನೆಲ್ಲ ನೋಡಿದ್ರಿ ಸರ್?
ಯಾವ ಮೇಂಟೆನೆನ್ಸ್ ಜಾಸ್ತಿ,
ಇವ್ ಎಲ್ಲ ನೋಡಿದ್ರೆ ತೊಗರಿ ಮೇಂಟೆನೆನ್ಸ್ ಕಡಿಮೆ ರೀ, ಬೆಟ್ರಿ ಸರ್.
ತೊಗರಿ ಬೆಟರ್, ತೊಗರಿ ಬೆಟರ್.
ಹಂಗಂದ್ರೆ ಸರ್, ನೆಕ್ಸ್ಟ್ ಏನ್ ತೊಗರಿ ಏನ ಭಾಳ ಮಾಡಾರ ಏನ?
ನೆಕ್ಸ್ಟ್ ಇಯರ್ ಈ ವರ್ಷ 35 ಎಕರೆ ಮೆಕ್ಕೆಜೋಳ ಇತ್ತು. ನೆಕ್ಸ್ಟ್ ಇಯರ್ ಸುಮಾರು 20ರಿಂದ 25 ಎಕರೆ ಮೆಕ್ಕೆಜೋಳ, 20ರಿಂದ 25 ಎಕರೆ ತೊಗರಿ, ಒಂದು 25 ಎಕರೆ ಉಳ್ಳಿಗಡಲೆ.
ಸರ್, ತೊಗರಿ ಮತ್ತು ಮೆಕ್ಕೆಜೋಳನ ಏನಾರ ಅಕ್ಕಿ ಟೈಪ್ ಅಂದ್ರ 4 ಸಾಲ ಮೆಕ್ಕೆಜೋಳ ಅಂತ ತೊಗರಿ ಹಾಕ್ತಿವ್ರ?
ಅದು ಮಾಡ್ಬೋದು ಸರ್. ಮಾಡಿದ್ರೆ ಅದು ಸ್ವಲ್ಪ ಹೊಲ ಕಡಿಮೆ ಇದ್ದವ್ರು ಮಾಡ್ಬೋದು. ಯಾಕಂದ್ರೆ 2 in 1 ಮಾಡೋದ್ರಿಂದ ನಮಗೆ ಸ್ವಲ್ಪ ಮೇಂಟೆನೆನ್ಸ್ ಜಾಸ್ತಿ ಬರುತ್ತೆ, ಲೇಬರ್ದು ಪ್ರಾಬ್ಲಮ್ ಇರ್ತದೆ. ಯಾಕಂದ್ರೆ ಇದು ಆದ್ರೆ ನಾವು ಮಿಷನ್ ಎಲ್ಲ ಮಿಷನರಿ ಕಟಿಂಗ್ ನಮ್ದು. ಅದು 2 in 1 ಬೆಳೆ ಬೆಳೆದ್ರೆ ಲೇಬರ್ ಮ್ಯಾನುವಲ್ ಲೇಬರ್ ಬೇಕು. ಈ ಲೇಬರ್ ಪ್ರಾಬ್ಲಮ್ ಇರೋದ್ರಿಂದ ನಾವು ಸಮ್ಮಿಶ್ರ ಬೆಳೆ ಯಾವುದು ಬೆಳೆದಿಲ್ಲ.
ಸರ್, ನಂಗೆ ಲೇಬರ್ ಅಂದ್ಕೊಳ್ಳೋಣ ಅದು ನೆನಪಿಗೆ ಬರೋದು ಇದಾರ್ರಿ ಸರ್. ಒಂದಲ್ಲ ಎರಡಲ್ಲ 101 ಎಕರೆ ಲೇಬರ್ ಎಲ್ಲ ಯಾವ ತರ ಮಾಡಕ್ ಸಾಧ್ಯ?
ಲೇಬರ್ ಇಲ್ಲ ಅನ್ನೋದಕ್ಕಿಂತ ನಂದು ತೋಟಗಾರಿಕೆ ಇಲಾಖೆಯಿಂದ ನಾನು ಒಂದು ಮಿನಿ ಟ್ರ್ಯಾಕ್ಟರ್ ತಗೊಂಡಿದ್ದೀನಿ.
Mini tractor sir.
ತೋಟಗಾರಿಕೆ ಇಲಾಖೆಯಿಂದ ಪೂರ್ಣ ಪ್ರಮಾಣದಲ್ಲಿ ಕೊಟ್ಟಿಲ್ಲ, 75,000 ಮಾತ್ರ ಸಬ್ಸಿಡಿ ಕೊಟ್ಟಿದ್ದಾರೆ.
ಹ್ಞೂ ಸರ್.
ಕುಬೋಟಾ ಟ್ರ್ಯಾಕ್ಟರ್ ಇದೆ ನಂದು.
ಹ್ಞೂ ಸರ್.
ಆ ಕುಬೋಟಾ ಟ್ರ್ಯಾಕ್ಟರಿ ಮೂಲಕನೇ ನಾನೆಲ್ಲ ಸಿಂಪಡಣೆ ಮಾಡಿಸೋದು ಬೆಳಗ್ಗೆ.
ಸಿಂಪರಣೆ ಆಯ್ತು ಸರ್, ಎಡೆಗಡ್ಡೆ ಆಯ್ತು,
ಎಡೆ ಗಡ್ಡೆ ಎಲ್ಲ ಬಂದು ಅದರಲ್ಲೇ ನಾನು ಮಾಡೋದು. ಹಂಗಾಗಿ ಲೇಬರ್ ಮೇಲೆ ಜಾಸ್ತಿ ಅವಲಂಬ ಆಗಿಲ್ಲ.
ಹರಗೋದು ಅದನ್ನ ಬಿತ್ತನೆ ಮಾಡೋದು ಅಲ್ಲಿ. ಹ್ಞೂ ಸರ್, ಈಗ ನಾವು ಕೃಷಿಗೆ ಯುವಕರು ಬರ್ಬೇಕು, ನೀವು ಯುವಕರ ಸರ್. ಈಗ ಯಾವ ತರ ನೀವು ಅವ್ರಿಗೆ ಅಂದ್ರೆ ನೀವು 101 ಎಕರೆ ಮಾಡ್ತಿರಲ್ಲ, ಅದು ಯಾವ ತರ ಕ್ಲೀವ್ ಕೊಡ್ತೀರಿ?
ಕ್ಲೂ ಅನ್ನಕ್ಕೆ ಏನಿಲ್ಲ ಸರ್, ಅವ್ರ ಮೆಂಟಲಿ ಮೇಲೆ ಡಿಪೆಂಡ್ ಆಗಿರ್ತಾರೆ. ಯಾಕಂದ್ರೆ ಫಸ್ಟ್ ಅವರಲ್ಲಿ ಎಷ್ಟು ಹೊಲ ಇದೆ ಅನ್ನೋದ್ರ ಬಗ್ಗೆ ಸ್ವಲ್ಪ ಕಾನ್ಸೆಪ್ಟ್ ಇಟ್ಕೋಬೇಕು ಅವ್ರು. 10 ಎಕರೆ ಇದೆ ಅಂದ ತಕ್ಷಣ ಅದಕ್ಕೆ ಸಂಬಂಧಪಟ್ಟಿರತಕ್ಕಂಥ ಬೆಳೆನೇ ಸುಮಾರು 3ರಿಂದ 4 ಬೆಳೆಗಳನ್ನು ಮಾಡಬೇಕಾಗುತ್ತೆ. ಸುಮಾರು ಒಂದೇ ಬೆಳೆ ಈ ವರ್ಷ ಲಾಭ ಬಂದಿದೆ ಅಂತ ತಕ್ಷಣ ಅದೇ ಬೆಳೆಯನ್ನ ಪ್ರತಿ ವರ್ಷ ಮಾಡೋದ್ರಿಂದ ಲಾಭ ಇರೋದಿಲ್ಲ.
ಯಾಕಂದ್ರೆ ಸುಮಾರು 4ರಿಂದ 5 ಬೆಳೆ ನಾನು ಬೆಳಿತಾ ಇದ್ದೀನಿ ಅಂದ್ರೂ ಕೂಡ ನಾನು ಲಾಭ ನಿರೀಕ್ಷೆ ಮಾಡೋದು ಕೇವಲ 3 ಬೆಳೆಗೆ ಮಾತ್ರ.
ಸರ್, ಈಗ 3 ಬೆಳೆ ನಿರೀಕ್ಷೆ ಅಂದ್ರೆ ಸರ್ ಯಾವ ಬೆಳೆ ಇರ್ಬೋದು?
ಸರ್, ಇದೇ ಬೆಳೆ ಅಂತ ಇರೋದಿಲ್ಲ.
ಹಾಂ ಸರ್.
ವರ್ಷದಲ್ಲಿ 5 ಬೆಳೆ ಅಂದ್ರೆ ಒಂದೊಂದ್ ತರ ಇರ್ತದೆ. ಈ ವರ್ಷ ಉಳ್ಳಾಗಡ್ಡಿ ನಾವು ಯಾವತ್ತೂ ನೆಚ್ಚಂಗಿಲ್ಲ.
ಹಾಂ ಸರ್.
ಪ್ರತಿ 10 ವರ್ಷದಲ್ಲಿ ನಮಗೆ ಸಿಗೋದು ಉಳ್ಳಾಗಡ್ಡಿ ಲಾಭ ಮಾತ್ರ ಕೇವಲ 3 ವರ್ಷ ಮಾತ್ರ ಸಿಗ್ತದೆ.
ಹಾಂ ಸರ್. ಹಾಂ ಹಾಂ.
ಉಳಿದ ಬಾಕಿ 7 ವರ್ಷದಲ್ಲಿ ನಮಗೆ ಮಾಡಿರೋ ಖರ್ಚು ಕೂಡ ಒಂದೊಂದು ಟೈಮಲ್ಲಿ ವಾಪಸ್ ಬರೋ ಸಾಧ್ಯತೆ ಕಡಿಮೆ ಇರ್ತದೆ.
ಓ.
ಸೊ ಹಂಗಾಗಿ ಈ ವರ್ಷ ನಮಗೆ ಯಾವ ಪೀಕ್ ಮಾಡಿದ್ರು ಕೂಡ ಈ ವರ್ಷ ಯಾವ್ದು ಲಾಸ್ ಆಗಿಲ್ಲ.
ಹ್ಞೂ.
ಪ್ರತಿ ವರ್ಷ ನಮ್ಗೆ ಉಳ್ಳಾಗಡ್ಡಿ ಲಾಸೆ ಲಾಸೆ.
ಪ್ರತಿ ವರ್ಷ ಲಾಸ್ ರೀ. ಆದ್ರೆ ಈ ವರ್ಷ ಮಾತ್ರ ಕೈ ಹಿಡ್ದೈತೆ
10 ವರ್ಷದಲ್ಲಿ ನಮಗೆ 3ರಿಂದ 4 ಸರಿ ಮಾತ್ರ ಲಾಭ ಸಿಗೋದು. ಹಾಗಂತ ನಮ್ಗೆ ಲಾಭ ಸಿಕ್ಕಿಲ್ಲ ಅಂತೇಳಿ ಬಿಡೋದಿಲ್ಲ. ಪ್ರತಿ ವರ್ಷ 5 ಎಕರೆ ಒಳಗೆ ಈರುಳ್ಳಿ ನಾವು ನಾಟಿ ಮಾಡ್ಬೇಕಂದ್ರೆ ಪ್ರತಿ ವರ್ಷ 5 ಎಕರೆ ಮಾಡೇ ಮಾಡ್ತೀವಿ.
ಸರ್. ನಾವು ಸೋಲೋಲಕ್ಕ
ಸೋಲ್ಲಿ ಗೆಲ್ಲಿ ಅದು ಕೊನೆವರೆಗಿನ ನಮ್ಗೆ 5 ಎಕರೆ ಮಾಡ್ಬೇಕಂದ್ರೆ ಅದಕ್ಕೆ ಮೀಸಲಾದ ಜಮೀನು.
ಅಂದ್ರೆ ನೀವು ಮೊದಲೇ ಎಕ್ಸಮ್ ಪ್ಲಾನ್
ಆಕ್ಷನ್ ಪ್ಲಾನ್ ನಮ್ದು.
ಆ ಪ್ರಕಾರ
ಆ ಪ್ರಕಾರ ಮಾಡ್ಲೇಬೇಕು. ಅದು ಲಾಭ ಆಗ್ಲಿ ನಷ್ಟ ಆಗ್ಲಿ ಸಂಬಂಧ ಇಲ್ಲ, ಬಟ್ ಬೆಳಿಬೇಕು, ಹೋರಾಟ ಮಾಡಬೇಕು.
ಆ ಹೋರಾಟ ಮಾಡ್ಲೇಬೇಕು.
ನಮ್ಗೊಂದ್ಸಲ ಏನಾಗುತ್ತೆ, ಮಳೆ ಜಾಸ್ತಿ ಆದಾಗ ಈರುಳ್ಳಿ ಕೈ ಕೊಡೋ ಚಾನ್ಸಸ್ ಇರ್ತದೆ.
ಹ್ಞೂ
ಹಾಗಾಗಿ ನಮಗೆ ಜಾಸ್ತಿ ನಿರೀಕ್ಷೆ ಇದು ಮೆಕ್ಕೆಜೋಳದ ಮೇಲೆ ಇಟ್ಕೊಂಡಿರ್ತೀವಿ,
ಸರ್. ಒಂದ್ ಕೈ ಕೊಟ್ರು ಒಂದ್ ಹಿಡಿದಿರುತ್ತೆ
ಒಂದು ಇರ್ಲಿ ಅಂತ, ಒಂದಿರ್ಲಿ ಅಂತ. ಸೊ ಇವೆಲ್ಲ ಮುಗಿದೋದ್ಮೇಲೆ ನಮ್ಗೆ ಲಾಸ್ಟ್ ನಿನ್ನ ಕ್ಲೈಮೇಟ್ ಮೇಲೆ ಬೆಳೆಯುವಂತ ಬೆಳೆಗಳೇನಿದಾವಲ್ಲ, ಇದು ಏನು ಉಳ್ಳಿಗಡಲೆ ಮಾತ್ರ ನಮಗೆ ಕರೆಕ್ಟ್ ಭೂಮಿ ತಂಪಾಗಿ ಕರೆಕ್ಟ್ ಮಳೆ ಗಿಳೆ ಎಲ್ಲ ಕರೆಕ್ಟ್ ಆಗಿ ನಮಗೆ ಭೂಮಿ ಎಲ್ಲ ಅದಾಗಿದ ಕರೆಕ್ಟ್ ಆಗಿತ್ತಂದ್ರೆ ಪ್ರತಿ ಎಕರೆಗೆ ಸುಮಾರು 7 ಕ್ವಿಂಟಲ್ ನಾವು ಉಳ್ಳಿಗಡಲೆಯನ್ನ ಬೆಳಿತೀವಿ.
ಉಳಿಗಡೆ ಇಲ್ಲ ಸರ್. 7 ಕ್ವಿಂಟಲ್,
ಸಾರಿ 7 ಪ್ಯಾಕೆಟ್, ಸುಮಾರು 5 ಕ್ವಿಂಟಲ್ ಬರ್ತದೆ.
7 ಪ್ಯಾಕೆಟ್ ರೀ ಸರ್. 5 ಕ್ವಿಂಟಲ್ ಬರ್ತದೆ ಸರ್. ಸರ್, ಅದು ನೀವು ಹೇಳೋದು ಉಳ್ಳಾಗಡ್ಡೆಲೆ ಹಿಂಗಾರಿ ಇದು.
ಹಿಂಗಾರಿ, ಎಸ್,
ಅಂದ್ರೆ ನೀವು ಮುಂಗಾರು ಕೈ ಕೊಟ್ರೆ ಹಿಂಗಾರಿ ಬಿಡಲ್ಲ ನೀವು
ಹಿಂಗಾರಿ ಮುಂಗಾರಲಿಂದನ ಫೈಟಿಂಗ್ ಚಾಲೂ ಇರ್ತದೆ. ಮುಂಗಾರಿ ಕೈ ಯಾವ್ದಾದ್ರು ಒಂದ್ ಅಥವಾ 2 ಬೆಳೆ ಕೈ ಕೊಟ್ರೆ ನಾವು ಉಳ್ಳಾಗಡ್ಡೆ ಒಳಗಡೆ ಬ್ಯಾಲೆನ್ಸ್ ಮಾಡ್ಕೊಂತೀವಿ.
ಸರ್. ವಾರ್ಷಿಕವಾಗಿ ಎಷ್ಟು ಖರ್ಚು ಈ ವರ್ಷ ಸರ್?
ಈ ವರ್ಷ
ಸರ್, ಆಳು ಹೂಳು ಹೆಂಗ್ ಮಾಡ್ಕೊಂತೀರಿ? ಆಮೇಲೆ ಟ್ಯಾಕ್ಟ್ರಿ ಡ್ರೈವರ್ಸ್ ಅಂತ ಹೆಂಗ್ ಮಾಡ್ಕೊಂತೀರಿ?
ಇದಕ್ಕೆ ಆಳು ಅಂದ್ರೆ ಈರುಳ್ಳಿ ಒಂದು ಬಿಟ್ರೆ ನಮ್ಗೆ ಬೇರೆ ಕಡೆ ಜಾಸ್ತಿ ಆಳಿಂದ ಸಮಸ್ಯೆ ಬರೋದಿಲ್ಲ.
ಯಾಕೆ ಸರ್?
ಯಾಕಂದ್ರೆ ನನ್ನಲ್ಲಿ ಟ್ರಾಕ್ಟರ್ ಇದೆ, ಆ ಟ್ರಾಕ್ಟರ್ ಮೇಲೆನೆ ಎಲ್ಲ ಇದು ಸ್ಪ್ರೇ, ನಾನೇ ಡ್ರೈವರ್ ಇರ್ತೀನಿ, ಸ್ಪ್ರೇ ಮಾಡ್ಕೊಂತೀವಿ, ನಾವೇ ಸ್ಪ್ರೇ ಮಾಡ್ಕೊಂತೀವಿ.
ನೀವೇ ಡ್ರೈವರ್ ಆಗ್ಬಿಡ್ತೀರಿ ಸರ್? ಹಾಂ ಸರ್.
ಸ್ಪ್ರೇ ಕೂಡ ಲೇಬರ್ನ ಯಾರನ್ನೂ ಇಟ್ಕೊಳೋದಿಲ್ಲ.
ಹಾಂ ಸರ್.
ಸೊ ಎಡೆಗಡ್ಡೆಗೆ ಹಿಂದೊಂದು 4 ಜನ ಲೇಬರ್ನ ಇದನ್ನ ಮಾಡ್ಕೊಂಡು ಒಂದು ದಿವಸಕ್ಕೆ 10ರಿಂದ 12 ಎಕರೆ ನಾವು ಎಡಿಗಡ್ಡೆ ನಾವು ಹೊಡ್ಕೊಂತೀವಿ.
ಎಡಿಗಡ್ಡಿ ಸರ್? ಹ್ಞೂ ಸರ್, ನೀವೇನಂದ್ರೆ ಒಂಥರ ಪ್ಯಾಕೇಜ್ ಇದ್ದಂಗೆ.
ಯಾವ್ದು
ಸ್ಪ್ರೇ ಮಾಡೋಕ್ಕೂ ನೀವೇ ರೆಡಿ, ಎಡೆಗಡ್ಡೆ ಹೊಡ್ಯಕ್ಕೆ ನೀವೇ ರೆಡಿ.
ನಾನು ಡ್ರೈವರ್ ಇರ್ತೀನಿ, ಹಿಂದೊಂದು 4 ಜನ ಲೇಬರ್ ತೊಗೊಂಡಿರ್ತೀವಿ ಎಡೆಗಡ್ಡೆ ಹೊಡೆಯೋಕೆ ಮಾತ್ರ. ಟ್ರಾಕ್ಟರ್ ಸೀಸನ್ ಟೈಮಲ್ಲಿ ಅಷ್ಟೇ ಒಂದು ವಾರ
ಆ ಸೀಸನ್ ಟೈಮ್ ಅಷ್ಟೇ ಸರ್. ಹಾಂ ಸರ್, ಬಿತ್ತನೆ ಮಾಡೋದೆಲ್ಲ ನೀವೇ ಮಾಡ್ಕೊಂಬಿಡ್ತೀರಿ?
ಬಿತ್ತನೆ ಎಲ್ಲ ಮಾಡೋಕ್ಕೆ ನಮ್ಮೆಲ್ಲ ಇದು ಇದಾವೆ, ಟ್ರಾಕ್ಟರ್ ಇದಾವೆ, ಟ್ರಾಕ್ಟರ್ಗೆ ಎಲ್ಲ ಬಿತ್ತನೆ ಕೂರ್ಗಿ ಇದೆ, ಅದೆಲ್ಲ ಬಿತ್ತನೆ ಮಾಡೋಕ್ಕೆ ಎಲ್ಲ ಸಲಕರಣೆಗಳು ಏನ್ ಬೇಕೋ ಎಲ್ಲ ಸಲಕರಣೆಗಳು ನನ್ನ ಹತ್ರ ಇದಾವೆ.
ಹ್ಞೂ ಸರ್. ಸರ್, ಒಬ್ಬ ಮನುಷ್ಯ ಒಂದು 4 ಎಕರೆಪ್ಪ ಸಣ್ಣ ಡೋಳಿ ಸಾಕು ಅನ್ನೋರು ನಿಮ್ಮ ಇದು ಯಾವ ಥರ ಅವ್ರಿಗೆ?
ಒಂದು ಕುಟುಂಬ ಕನಿಷ್ಠ ಅಂದ್ರೂ ಸುಮಾರು 8ರಿಂದ 10 ಎಕರೆ ಜಮೀನು ಇತ್ತಂದ್ರೆ ಅದಕ್ಕೆ ತಕ್ಕಂಗೆ ಅವ್ರ ಮೈಂಡ್ ಸೆಟ್ಟಿಂಗ್ ಮಾಡ್ಕೋಬೇಕು.
ಹ್ಞೂ ಸರ್.
ಸುಮಾರು 3ರಿಂದ 4 ಬೆಳೆಗಳನ್ನ ಅವರು ಬೆಳೆಯುವಾಗ ವಿಚಾರವನ್ನು ಇಟ್ಕೋಬೇಕು.
ಏಕ ಬೆಳೆ ಬೇಡ.
ಏಕ ಬೆಳೆ ಮಾಡಿದ್ರೆ ಇಲ್ಲ. ಯಾಕಂದ್ರೆ ಅದಕ್ಕೆ ಮಾರುಕಟ್ಟೆ ಸಮಸ್ಯೆ ಇರ್ತದ. ಒಂದ್ ವರ್ಷ ಬೆಳೀತದ, ಒಂದ್ ವರ್ಷ ಬೆಳೆದಿಲ್ಲ. ಬೆಳೆದಿರೋ ಬೆಳೆಗೆ ಸರಿಯಾದ ಮಾರುಕಟ್ಟೆ ಸಿಗೋದಿಲ್ಲ. ಸೊ ಹಂಗಾಗಿ ಸುಮಾರು 3ರಿಂದ 4 ಬೆಳೆಗಳನ್ನ ಮಾಡಿನೇ ಈ ಕೃಷಿ ಮಾಡ್ಬೇಕಾಗತ್ತೆ.
ಒಟ್ಟೊಂದು ಕೃಷಿ ಅಂದ್ರೆ ಸರ್ ಸಮಗ್ರವಾಗಿರ್ಬೇಕು.
ಸಮಗ್ರವಾಗಿರ್ಬೇಕು. ಒಂದೇ ಬೆಳೆಯನ್ನ ಪುನಃ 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 ಬೆಳಿಬಾರ್ದು. ಯಾಕಂದ್ರೆ ಭೂಮಿ ಫಲವತ್ತತೆ ಕಡಿಮೆ ಆಗೋ ಚಾನ್ಸಸ್ ಇರ್ತದೆ. ಸೊ ಹಾಗಾಗಿ ಈ ವರ್ಷ ನಾನು ಏನು ಉಳ್ಳಗಡ್ಡೆ ಬೆಳೆದಿದ್ದೀನಿ, ಆ ಉಳ್ಳಗಡ್ಡೆ ಒಳಗೆ ನೆಕ್ಸ್ಟ್ ಇಯರ್ ಮೆಕ್ಕೆಜೋಳ ಹಾಕ್ತೀನಿ. ಮೆಕ್ಕೆಜೋಳ ಬೆಳೆದಿರೋ ಹೊಲಕ್ಕೆ ಉಳ್ಳಗಡ್ಡೆ ಹಾಕ್ತೀನಿ. ಸೊ ರೊಟೇಷನ್, ರೊಟೇಷನ್.
ಎಲ್ಲ ರೊಟೇಷನ್ಸ್ ಸರ್. ಈ ಮೆಕ್ಕೆಜೋಳ ಬೆಳೆದ ಹೊಲಕ್ಕೆ ಉಳ್ಳಗಡ್ಲೆ ಇದನ್ನ ಹಾಕ್ತೀನಿ ಸರ್, ಅಂದ್ರೆ ಅದು ಈರುಳ್ಳಿ ಸರ್.
ಈರುಳ್ಳಿ ದ್ವಿಬೆಳೆ ಇದು. ಅಂದ್ರೆ ಈರುಳ್ಳಿ ಆದ್ಮೇಲೆನೆ ಉಳ್ಳಿಗಡ್ಲೆ ಹಾಕ್ತೀವಿ.
ಸರ್ ಹೆಂಗ್ ಸಾಧ್ಯ ಐತಿ ಒಬ್ಬ ಒಂದು?
ಈರುಳ್ಳಿ ಇಲ್ಲ ಸರ್, ಈರುಳ್ಳಿ ಏನಾಗುತ್ತೆ ಅಂದ್ರೆ ಅಕ್ಟೋಬರ್ ಅಲ್ಲಿ ದೀಪಾವಳಿಯಲ್ಲಿ ಕಟಾವ್ ಇರ್ತದೆ.
ಹಾಂ
ದೀಪಾವಳಿಯಾಗಿ ಕಟಾವ್ ಆದ ತಕ್ಷಣನೇ ಅದನ್ನ ಎಲ್ಲ ಭೂಮಿಯನ್ನ ಹದ ಮಾಡ್ಕೊಂಡು ಬಿತ್ತು ಬಿಡ್ತೀವಿ. ಬಿತ್ತನೆ ಮಾಡಿ ನಾನು, ಯಾಕಂದ್ರೆ ಕೃಷಿ ಹೊಂಡ ಇದೆಯಲ್ಲ, ಆ ಕೃಷಿ ಹೊಂಡದಲ್ಲಿ ನೀರು ಇರುತ್ತೆ.
ಹಾಂ ಹಾಂ
ಯಾಕಂದ್ರೆ ಆ ಟೈಮಲ್ಲಿ ಮಳೆ ಇರೋದಿಲ್ಲ.
ಹಾಂ ಸರ್.
ಹಂಗಾಗಿ ಆ ಒಳ ಈರುಳ್ಳಿ ಬೆಳೆ ತೆಗೆದ ತಕ್ಷಣನೇ ಅದು ಮಾತ್ರ ಎರಡನೇ ಬೆಳೆಯಾಗಿ ನಾನು ಪರಿವರ್ತನೆ ಮಾಡ್ಕೊಂತೀನಿ. ಈರುಳ್ಳಿ ಬೆಳೆ ಏನ್ ಹಾಕಿರ್ತೀನಲ್ಲ, ಆ ಭೂಮಿ ಮಾತ್ರ ಎರಡನೇ ಬೆಳೆಯಾಗಿ ಪರಿವರ್ತನೆ ಮಾಡ್ಕೊಂತೀನಿ. ಯಾಕಂದ್ರೆ ಅದಕ್ಕೆ ಸಾಕಷ್ಟು ನೀರಿನ ಅವಶ್ಯಕತೆ ನನ್ನ ಹತ್ರ ಅವೈಲೇಬಲ್ ಇರ್ತದಲ್ಲ, ಹಂಗಾಗಿ ಅದಕ್ಕೆ ಎರಡನೇ ಬೆಳೆಯಾಗಿ ನಾನು ಒಂದ್ ಸ್ವಲ್ಪ ಕಾನ್ಸೆಪ್ಟ್ ಇಟ್ಕೊಂಡು ಅದಕ್ಕೆ ಎರಡನೇ ಬೆಳೆಯಾಗಿ ಬೆಳಿತೀನಿ.
ಸರ್ ನೀವು ಸಾವಯವ ಬೆಳಿತೀರಾ ಅಥವಾ ರಾಸಾಯನಿಕ?
ಸಾವಯವ ಅನ್ನೋದಕ್ಕಿಂತ ನನ್ನ ಕೈಯಿಂದ ನಾನು ಸಾವಯವ ಯಾವುದು ಮಾಡೋದಿಲ್ಲ. ಬದಲಾಗಿ ನಮ್ಮಲ್ಲಿ ಕುರಿಗಾಯಿಗಳು ಜಾಸ್ತಿ ಇದ್ದಾರೆ. ಸೊ ಹಂಗಾಗಿ ಪ್ರತಿ ವರ್ಷ ನಾನು ಕಡಿಮೆ ಅಂದ್ರೂ ಸುಮಾರು 30ರಿಂದ 35 ಎಕರೆ ಹೊಲನ ಕುರಿಯನ್ನ ತಲುಪಿಸುವಂತ ಕೆಲಸ ಮಾಡ್ತೀನಿ. ಆಮೇಲೆ ನಾನು ಕೆಮಿಕಲ್ ಗೊಬ್ಬರ ಅಂತ ಬಂದಾಗ ಬಹಳ ಅದಕ್ಕೆ ಎಷ್ಟು ಬೇಕು ಮಿತಕರ. ಅಂದ್ರೆ ಒಂದು ಎಕರೆಗೆ ಕೇವಲ 25 ಕೆಜಿ ಮಾತ್ರ ನಾನು DAP ಹಾಕೋದು, ಒಂದು ಚೀಲ ಯೂರಿಯಾ ಮಾತ್ರ ಹಾಕೋದು. ಅದನ್ನ ಬಿಟ್ರೆ ಬೇರೆ ಯಾವುದು ಕೆಮಿಕಲ್ ಗೊಬ್ಬರ ಯೂಸ್ ಮಾಡೋದಿಲ್ಲ.
ಅಂದ್ರೆ ಸರ್ ಏನಂದ್ರ ಖರ್ಚು ಕಡಿಮೆ, ಲಾಭ ಜಾಸ್ತಿ ತೆಗಿಬೇಕು, ಆ ಕಾನ್ಸೆಪ್ಟ್ ಸರ್.
ಜಾವ ಜಾಸ್ತಿ
ಆ ಕಾನ್ಸೆಪ್ಟ್ ಇಟ್ವಾಗ ಪ್ಯಾಕೇಜ್ ಮಾಡ್ಕೊಳ್ಳಬೇಕು.
ಕಾನ್ಸೆಪ್ಟ್ ಪ್ಯಾಕೇಜ್ ಮಾಡ್ಕೋಬೇಕು. ಆಮೇಲೆ ಒಂದೇ ಹೊಲಕ್ಕೆ ಸುಮಾರು ಒಂದೇ ವರ್ಷ 2ರಿಂದ 3 ಬೆಳೆ ಬೆಳೆಯುವಂತ ಪದ್ಧತಿ ನನ್ನಲ್ಲಿಲ್ಲ. ವಾರ್ಷಿಕವಾಗಿ ಏಕ ಬೆಳೆ ಮಾತ್ರ ನಾನು ಬೆಳೆಯೋದು, ಏಕ ಬೆಳೆನೇ ಬೆಳೆಯೋದು.
ವಾರ್ಷಿಕವಾಗಿ ಏಕ ಬೆಳೆ ಸರ್.
ಕೆಲವೊಂದು ಹೊಲಗಳು ಮಾತ್ರ
ಹ್ಮ್.
ಸುಮಾರು 25% ಹೊಲಗಳಿಗೆ ಮಾತ್ರ ಈ ಎರಡನೇ ಬೆಳೆಯಾಗಿ ನಾನು ಪರಿವರ್ತನೆ ಮಾಡ್ಕೊಂತೀನಿ. ಅದು ಕೃಷಿ ಹೊಂಡ ಇರೋದ್ರಿಂದ
ಇಲ್ಲ ಅಂದ್ರೆ ಸರ್ ಏಕ ಬೆಳೆನ ಸರ್.
ಏಕ ಬೆಳೆನೆ. ಯಾಕಂದ್ರೆ ಅದು ಫಲವತ್ತತೆ ಕಳ್ಕೊಳೋದಿಲ್ಲ ಒಂದೇ ಬೆಳೆ ಬೆಳೆಯೋದ್ರಿಂದ.
ಸರ್ ರೇಷ್ಮೆನ ಯಾವ ತರ ನೀವು ಇದು ಮಾಡ್ಕೊಂತೀರಿ
ರೇಷ್ಮೆ ಅದು ನಮ್ಗೆ ಪ್ರತಿ ತಿಂಗಳ ಆದಾಯ ಕೊಡ್ತಕ್ಕಂಥ ಬೆಳೆ ಆಗಿರೋದ್ರಿಂದ ಅದು ಕಾನ್ಸೆಪ್ಟ್ ನನಗೆ ಎನಿ ಟೈಮ್ ಕೆಲಸ ಇರಲಿ ಅಂತ ಹೇಳಿ ಅದನ್ನ ಮಾಡ್ಕೊಂಡಿರೋದು.
ಸರ್? ಎನಿ ಟೈಮ್ ಕೆಲಸ, ಎನಿ ಟೈಮ್ ATM ಅಂತೀರಾ?
ATM ಇದ್ದಂಗೆ ನಮಗೆ ಪ್ರತಿ 45 ದಿವಸಕ್ಕೊಂದ್ಸಲ ಕಟಿಂಗ್ ಇರ್ತದೆ.
ಆದ್ರೆ ಇನ್ನೂ ಎಕ್ಸ್ಟೆಂಡ್ ಮಾಡ್ಬೇಕಾಗಿದೆ. ಇನ್ನೂ 1.5 ಎಕರೆ ಮಾತ್ರ ರೇಷ್ಮೆ ಇರೋದು ನಂದು. ಇನ್ನೂ 1.5 ಎಕರೆ ಈ ವರ್ಷ ಮಾರ್ಚ್ ಅಥವಾ ಜೂನ್ ಅಲ್ಲಿ ನಾನು ಮತ್ತೆ ಎಕ್ಸ್ಟೆಂಡ್ ಮಾಡ್ತಾ ಇದ್ದೀನಿ.
ನೋಡ್ರಿ ಸ್ನೇಹಿತರೆ, ನಾನು ಎಲ್ಲೋ ಒಂದ್ ಹತ್ರ ನಿಂತು ಬರೇ ಈರುಳ್ಳಿ ಮತ್ತು ಪಪ್ಪಾಯ ಬೆಳೆ ತೋರಿಸ್ತಂತಲ್ಲ, 101 ಎಕರೆ ಅಲ್ಲ. ಹಿಂಗಾಗಿ ನಾನು ಬಂದ ಸಮಯನೂ ಒಂದಷ್ಟು ಲೇಟ್ ಆಗೈತಿ. ಹಿಂಗಾಗಿ ನಾನು ನಿಮ್ಗೆ ಒಂದು ಕ್ಲಾರಿಫೈ ಮಾಡ್ತೀನಿ. ಆ ಕಡೆ ಬೇರೆ ಇದರಲ್ಲಿ ಅವ್ರದ್ದು ರೇಷ್ಮೆ ಐತಿ, ಬೇರೆ ಹೊಲದಲ್ಲಿ ಅವ್ರದ್ದು ಮೆಕ್ಕೆಜೋಳ ಅಲ್ಲಿ ಒಕ್ಲೆ ಆಗೈತಿ, ತೊಗರಿ ಒಕ್ಲೆ ಆಗೈತಿ, ಈಗ ಉಳ್ಳಗಡ್ಲೆ ಐತಿ. ಉಳ್ಳಗಡ್ಲೆ ಒಂದು ನೋಡ್ಬೋದು ನಾವು ಅಷ್ಟ ಹೋದ್ರ. ಈಗ ಉಳ್ದಂತ ಈ ಬೆಳೆ ಅವರು ಹಿಂಗಾಗಿ ಒಂದು ವಾರ್ಷಿಕ ಪ್ಯಾಕೇಜ್ ಯಾವ ತರ ಮಾಡಿದ್ರು ಅಂತ ಒಂದು ಕಾನ್ಸೆಪ್ಟ್ ನಿಮಗೆ ತಿಳಿಸ್ಬೇಕಾಗಿತ್ತು, ನಾವು ತಿಳ್ಸಕತ್ತೀವಿ. ಅದೇ ಉದ್ದೇಶ, ಮತ್ತೇನಿಲ್ಲ. ಆಮೇಲೆ ನಾವು ಒಂದು 4 ಎಕರೆ ಮಾಡ್ಬೇಕಂದ್ರೆ ಬಹಳ ಕಷ್ಟಪಡ್ತೀವಿ. ಆದ್ರೆ ಅವರು 100 ಅಂದ್ರೆ ತಮ್ಮ ಎಕರೆ 76 ಎಕರೆ ಜೊತೆ ಲೀಸ್ ಮಾಡ್ಕೊಂಡು ಇನ್ನೊಂದು 25 ಎಕರೆ ಇಷ್ಟು ಅವ್ರ ಮೈ ಮೇಲೆ ಹಾಕೊಂಡು ಅವರು ಹೆಂಗಂದ್ರ ಅಣ್ಣ ತಮ್ಮ ಒಂದು ಫ್ಯಾಮಿಲಿ ಕುಟುಂಬ ವ್ಯವಸ್ಥೆಯಲ್ಲಿ ಅವರು ಒಂದು ಇದು. ಅದು ನಾವು ಈ ತರ ಡ್ರೆಸ್ಸಕ್ಕೆ ನಿಂತ್ಕೊಂಡೆ ಅಂದ್ರೆ ನಾವು ಸ್ಪ್ರೇ ಮಾಡಕ್ಕೆ ರೆಡಿ ಹಾಕೀವಿ, ಎಡಿಗಡೆ ಹೊಡ್ಯಕ್ಕೆ ರೆಡಿ ಹಾಕೀವಿ, ಜೊತೆಗೆ ಏನು ನಾಟಿ ಮಾಡಕತ್ತೆ ಅದಕ್ಕೂ ನಾವು ಮನೆಯವ್ರ ನಿಂತು ಮಾಡ್ತೀವಿ. ಹಿಂಗಾಗಿ ನಮ್ಗೆ ಖರ್ಚು ವೆಚ್ಚನೂ ಕಡಿಮೆ ಆಗುತ್ತೆ. ನಾವು ವಾರ್ಷಿಕವಾಗಿ ನಮ್ಗೆ ಅಧಿಕ ಲಾಭ ಯಾಕೆ ಬರುತ್ತಪ್ಪ ಅಂದ್ರೆ ನಾವು ಕಷ್ಟಪಡೋದ್ರಿಂದ ನಮ್ಗೆ ಲಾಭ ಆಗುತ್ತೆ. ಖರ್ಚು ಎದಕ್ಕೆ ಕಡಿಮೆ ಆಗುತ್ತೆ ಅಂದ್ರೆ ಜಾಸ್ತಿ ಆಳು ಬಳಸಲ್ಲ, ಅವಶ್ಯಕತೆ ತಕ್ಕಂಗೆ ಆಳು ಬಳಸ್ತೀವಿ ಅಂತ ಇವ್ರು ಹೇಳ್ತಿದ್ದಾರೆ. ಈ ಯುವ ರೈತರ ಮಾಹಿತಿ ನಿಮಗೆ ಇಷ್ಟ ಆದ್ರೆ ಲೈಕ್ ಕೊಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಶೇರ್ ಮಾಡೋದು ಮರಿಬೇಡ್ರಿ. ಯಾಕಪ್ಪ ಅಂದ್ರೆ ಒಬ್ಬ ಯುವ ರೈತರ ಮಾಹಿತಿ ಒಂದಲ್ಲ, ಎರಡಲ್ಲ, ಮೂರಲ್ಲ, ನೀವೇ ನಾ ಇನ್ನೊಂದ್ಸಲ ಹೇಳ್ಬೋದು. ಈರುಳ್ಳಿ, ಪಪ್ಪಾಯಿ, ರೇಷ್ಮೆ, ಮೆಕ್ಕೆಜೋಳ, ತೊಗರಿ, ಜೊತೆಗೆ ಮತ್ತೆ ಉಳ್ಳಾಗಡ್ಡಿ, ಹಿಂಗಾರಿಲಿ ಇಷ್ಟು ಬೆಳೆಗಳನ್ನ ಅವರು ಒಂದು ಪ್ಯಾಕೇಜ್ ಟೈಪ್, ಒಂದು ಎಕ್ಷನ್ ಪ್ಲಾನ್ ಟೈಪ್ ಮಾಡ್ಕೊಂಡು ರೆಡಿ ಮಾಡ್ಕೊಂಡಾರ. ಈ ಮಾಹಿತಿ ಶೇರ್ ಮಾಡೋದು ಮರಿಬೇಡ್ರಿ ಅಂತ ನಾ ಕೇಳ್ತೀನಿ. ನಮಸ್ತೆ ಸರ್.
ನಮಸ್ತೆ.